ಅಂದ್ರೆ ವಚನಕಾರರು ಯಾವುದೇ ಕಾರಣದಿಂದನೂ ಪೂರ್ವದಲ್ಲಿದ್ದಂಥ ವೇದ ಆಗಮ ಉಪನಿಷತ್ತುಗಳನ್ನ ತಿರಸ್ಕಾರ ಮಾಡಿಲ್ಲ ಅಂತ ನಿಮ್ಮದು ಸ್ಪಷ್ಟ ಇದರಿಂದ.
ಇದು ಸ್ಪಷ್ಟವಾಗಿ ಸ್ಪಷ್ಟವಾಗಿ.
ಹ್ಮ್
ಆಮೇಲೆ ಅವರು ಈಗಾಗಲೇ ಹೇಳಿದೆ, ವೇದಕ್ಕೆ ಒರೆಯ ಹಚ್ಚುವೆ, ನಾನು ಪರಿಶೀಲನೆಗೆ ಒಳಪಡಿಸ್ತೇನೆ ಪ್ರತಿಯೊಂದನ್ನು ಕೂಡ, ಪ್ರತಿಯೊಂದನ್ನು ಕೂಡ ಹಾ ಚಿಂತನೆ ಮಾಡ.
ಹ್ಮ್ ಒಳಪಡಿಸಿ ಪ್ರತಿಯೊಂದನ್ನು ಕೂಡ. ಅಂದ್ರೆ ಅಲ್ಲಿ ಚಿಂತನ ಮಂಥನಕ್ಕೆ ಒಳಪಡಿಸಿ
ಅಂದ್ರೆ ವೇದ ಹೇಳಿದೆ, ಆಗಮ ಹೇಳಿದೆ ಅಂತ ಅದನ್ನು ನಾವು ಯಥಾವತ್ತಾಗಿ ಒಪ್ಕೊಳ್ಳೋದಿಲ್ಲ, ಪರಿಶೀಲನೆಗೆ ಒಳಪಡಿಸ್ತೇವೆ ಮಾಡಿ.
ಹ್ಮ್ ಅದನ್ನು ಪರಿಶೀಲಿಸಿ ಚಿಂತನೆ ಮಾಡಿ
ಈಗ ಉದಾಹರಣೆಗೆ, ಈಗ ನಮ್ಮ ಇಷ್ಟಲಿಂಗ ಭಿನ್ನವ ಕೆಳಗೆ ಬಿದ್ದರು, ದೇಹದಿಂದ ಬೇರ್ಪಟ್ರೆ ಪ್ರಾಣತ್ಯಾಗ ಮಾಡಬೇಕು ಅಂತ ಆಗಮಗಳು ಹೇಳ್ತವೆ, ಆಗಮಗಳು ಹೇಳ್ತವೆ.
ಹ್ಮ್ ಹ್ಮ್ ಹ್ಮ್
ಇದು ಕೂಡ ಅನುಭವ ಮಂಟಪದ ಚರ್ಚೆಯಲ್ಲಿ ಅದೆಲ್ಲ ಬಂದಿದೆ.
ಚರ್ಚೆ ಓಕೆ
ಅದೆಲ್ಲ ಅಲ್ಲ, ಅವರು ಮೊದಲು ಹೇಳ್ತಾರೆ ಅದನ್ನ, ಮೊದಲು ಹೇಳಿದ್ರು ಕೂಡ ಅದನ್ನ ಏನು ಲಿಂಗ ಬಿದ್ದರೆ, ಲಿಂಗ ಕೆಳಗೆ ಬಿದ್ದು ಹೋದ್ರೆ ಅಲ್ಲಿ ಪ್ರಾಣಲಿಂಗವನ್ನು ಕೂಡ ಹೋಗುತ್ತಾ?
ಕೆಳಗೆ ಬಿದ್ದರೆ ಹ್ಮ್ ಹ್ಮ್
ಇಷ್ಟಲಿಂಗ ಮಾತ್ರ ಬೀಳೋದು. ಗುರು ದೀಕ್ಷೆಯನ್ನ ಕೊಡಬೇಕಾದ್ರೆ ತ್ರಿವಿಧ ದೀಕ್ಷೆಗಳ ಮೂಲಕ ತ್ರಿವಿಧ ಲಿಂಗಗಳನ್ನ ತ್ರಿವಿಧ ಶರೀರಗಳಿಗೆ ಅವನು ಯೋಜನೆ ಮಾಡಿರ್ತಾನೆ.
ಹೋ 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 ಭಾವಲಿಂಗ, ಹೌದು,
ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗಗಳನ್ನ ಸ್ಥೂಲ, ಸೂಕ್ಷ್ಮ ಮತ್ತು ಕಾರಣ ಶರೀರಗಳಿಗೆ ಏನೋ ಏನೋ ವೇದ, ಮನು ಮತ್ತೆ ಕ್ರಿಯಾದೀಕ್ಷೆಗಳ ಮೂಲಕ ಕೊಟ್ಟಿರ್ತಾನೆ.
ಕಾರಣ ಶರೀರಗಳು.
ಇಲ್ಲಿ ಇಷ್ಟಲಿಂಗ ಪ್ರಧಾನವಾಗಿರೋದು ಕ್ರಿಯಾದೀಕ್ಷೆಯಿಂದ ಮಾತ್ರ, ಕ್ರಿಯಾದೀಕ್ಷೆಯಿಂದ.
ಹ್ಮ್ ಹ್ಮ್ ಹ್ಮ್
ಆದರೆ ಪ್ರಾಣಲಿಂಗ, ಭಾವಲಿಂಗಗಳು ಸೂಕ್ಷ್ಮ ಶರೀರದಲ್ಲಿರ್ತಕ್ಕಂಥವು ಅವು ಅವು ಅಂದ್ರೆ ಇಷ್ಟಲಿಂಗ ಬಿದ್ದೋದ್ರೆ ಪ್ರಾಣಲಿಂಗವೂ ಕೂಡ ಹೋಗುತ್ತಾ?
ಸೂಕ್ಷ್ಮ ಶರೀರದಲ್ಲಿರ್ತಕ್ಕಂಥದ್ದು. ಹೌದು. ಹ್ಮ್ ಹೋಗೋದಿಲ್ಲ.
ಹೋಗೋದಿಲ್ವಲ್ಲ, ಅದು ಅದನ್ನು ಒಪ್ಪೋದಿಲ್ಲ ಅವರು, ತಿರಸ್ಕಾರ ಮಾಡ್ತಾರೆ ಅದನ್ನು.
ಹ್ಮ್ ಹ್ಮ್
ಆದರೆ ಮುಂದಿನ ದಿನಮಾನಗಳಲ್ಲಿ ಅಲ್ಲೇನಾಗಿದೆ ಅಂದ್ರೆ ಆಗಮಗಳಲ್ಲಿಯೇ ಇದೆ ಅದು. ಅಕಸ್ಮಾತ್ ಹಿಂದೆ ಏನೋ ಇಷ್ಟಲಿಂಗ ಬೇರ್ಪಟ್ರೆ ಪ್ರಾಣತ್ಯಾಗವನ್ನು ಮೊದಲಿಗೆ ಏನು ಮಾಡಬೇಕು, ಹುಡ್ಕೋದಕ್ಕೆ ಪ್ರಯತ್ನ ಮಾಡಬೇಕು.
ಹ್ಮ್
ಹುಡ್ಕೋದಕ್ಕೆ ಪ್ರಯತ್ನ ಸಿಗದೇ ಇದ್ದಾಗ ಅಕಸ್ಮಾತ್ ಕೆಲವು ಚೂರುಗಳು ಸಿಗ್ತವೆ, ಅದನ್ನು ಮತ್ತೆ ಸಜ್ಜ ರಸ ಇತ್ಯಾದಿಗಳಿಂದ ಸೇರಿಸಿ ಅದನ್ನು ಧರಿಸ್ಕೊಳ್ಬೋದು.
ಹ್ಮ್
ಅಥವಾ ಸಿಗದೇನೆ ಇದ್ದಾಗ ಏನು ಮಾಡೋದು, ಹೊಸದನ್ನು ಕೂಡ ಅವನು ಕೊಂಡುಕೊಂಡು ಗುರುವಿನಿಂದ ಅವನು ಶಾಸ್ತ್ರೋಕ್ತ ವಿಧಿಯಂತೆ ದೀಕ್ಷಾ ವಿಧಾನದಿಂದಲೇ ಧರಿಸ್ಕೊಳ್ಬೇಕು ಅನ್ನೋದು ಆಗಮಗಳಲ್ಲೂ ಆಗಮಗಳಲ್ಲೂ ಕೂಡ ಇದೆ ಅದು.
ಪಡ್ಕೊಳ್ಬೋದು. ಆಗಮಗಳಲ್ಲೂ ಹೇಳಿದೆ. ಅಂದ್ರೆ ಒಂದು ಸಮಸ್ಯೆ ಬಂತು ಅಂದಕ್ಕೆ ಅದು ಪರಿಹಾರವನ್ನು ಹೇಳ್ಕೊಂತ ಬಂದರೆ.
ಹೌದು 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 ಇದನ್ನ ಸ್ಪಷ್ಟವಾಗಿ ಹೇಳ್ತಾರೆ.
ಹ್ಮ್
ಆಮೇಲೆ ವೀರಶೈವರಲ್ಲಿನ ಈ ಸಾಮಾನ್ಯವಾಗಿ ಇವತ್ತು ನಾವು ನೋಡ್ತೇವೆ, ಕೆಲವರೆಲ್ಲ ವಿದ್ವಾಂಸರು ಅನ್ನಿಸ್ಕೊಳ್ಳೋರು ಅವರೆಲ್ಲ ಇಲ್ಲ ನಮ್ಮನ್ನ ಸಮಾಧಿ ಮಾಡಬೇಡಿ, ನಮ್ಮನ್ನ ಏನೋ ಕಟ್ಟಿಗೆಯಲ್ಲಿ ಸುಟ್ಟು ಬಿಡಿ ನಮ್ಮನ್ನ ಅಂತ ವಿಲ್ ಬರೆದಿರೋದು ಅದೆಲ್ಲ ನಾವು ಗಮನಿಸ್ತೀವಿ ವೀರಶೈವರಲ್ಲಿ.
ಹ್ಮ್ ಹೌದು ಹೌದು ಹೌದು
ಅದನ್ನ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅವ್ರು ಹೇಳ್ತಾರೆ ಸ್ಪಷ್ಟ, ದಗ್ಧಸ್ಯ ದಹನಂ ನಾಸ್ತಿ ಪಕ್ವಸ್ಯ ಪಚನಂ ಯಥ.
ಹ್ಮ್
ಈಗ ಸುಟ್ಟು ಹೋಗಿರೋದನ್ನ ನಾವು ಮತ್ತೆ ಸುಡ್ತೀವ?
ಯಾ ಈಗಾಗಲೇ ಅಡುಗೆದ ಪಕ್ವಸ ಈಗಾಗಲೇ ಬೆಂದಿರೋ ಅನ್ನವನ್ನು ನಾವು ಮತ್ತೆ ಬೇಯಿಸ್ತೀವ? ಇಲ್ಲ.
ಹ್ಮ್ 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 ಇಲ್ಲ.
ಇಲ್ಲೇನಾಗಿದೆ ಅಂದ್ರೆ, ಇದು ಈ ಶರೀರ ಇದೆಯಲ್ಲ, ವೀರಶೈವನ ಶರೀರ, ಇದು ದೀಕ್ಷೆ ಎಂಬತಕ್ಕಂತಹ ಒಂದು ಅಗ್ನಿಯಲ್ಲಿ ದಹ್ಯವಾಗಿದೆ, ಸುಟ್ಟೋಗಿದೆ ಈಗಾಗಲೇ.
ಹ್ಮ್ ಅಗ್ನಿಯಲ್ಲಿ ಅದ್ಭುತವಾದ ಪರಿಕಲ್ಪನೆ ರೀ.
ಹಾ ದೀಕ್ಷೆ ಎಂಬ ಸಂಸ್ಕಾರದಿಂದ ಸುಟ್ಟೋಗ್ಬಿಟ್ಟಿದೆ.
ಹ್ಮ್ ಹ್ಮ್
ಸುಟ್ಟೋಗಿದ್ರೆ ಅದನ್ನು ಮತ್ತೆ ಸುಡ್ತಾರೆ ಯಾರಾದರೂ ಕೂಡ.
ಅಂದ್ರೆ ಅವಗುಣಗಳೆಲ್ಲ ಸುಟ್ಟ ಮೇಲೆ ಮತ್ತೆ ಯಾಕೆ ಸುಡಕ್ ಹೋಗ್ತೀ?
ಹಾ ಅಲ್ಲಿ ಅಲ್ಲ, ಅಲ್ಲಿ ನೀವು ಅವನು ಅಂಗ ಆಗ್ಬಿಟ್ಟಿದ್ದಾನೆ. ಅಂಗ ಅಂದಮೇಲೆ ಅಂದ್ರೆ ಅವನು ಸಾಮಾನ್ಯ ಮನುಷ್ಯನಲ್ಲ, ಅವನು ಅಂಗ ಲಿಂಗ ಅನ್ನೋದು ಆ ಕಾರಣದಿಂದಲೇ.
ಹೌದು, ಅಲ್ಲ. ಹ್ಮ್ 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 ಹ್ಮ್
ಶರೀರ ಅಂತಾನೆ ಹೇಳ್ಬೋದು, ಅದೇ ಅರ್ಥ. ಆದ್ರೆ ಅಂಗ ಅನ್ನೋದೇ ಬೇರೆ.
ಹ್ಮ್
ಈಗಾಗಲೇ ಅವನು ಶಿವ ಸಂಸ್ಕಾರ, ಅವನಿಗೆ ಅಲ್ಲೆಲ್ಲ ಶಿವಭಕ್ತಿ ಶಿವ ಸಂಸ್ಕಾರಗಳನ್ನು ರೂಢಿಸ್ಕೊಂಡಿರ್ತಕ್ಕಂತಹದ್ದು ಅಂಗ ಆಗುತ್ತೆ.
ಹ್ಮ್
ಇಲ್ಲದೇ ಇದ್ರೆ ಸಾಮಾನ್ಯ ಶರೀರ ಅದು, ಸಾಮಾನ್ಯ ಶರೀರ ಅದು, ಅದಕ್ಕೆ ಅಂಗ ಲಿಂಗ ಅನ್ನೋದು.
ಓ ಹೋ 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 ಹ್ಮ್ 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 ಹ್ಮ್
ಇದು ಈಗಾಗಲೇ ಶಿವ ಸಂಸ್ಕಾರವೆಂಬತಕ್ಕಂತಹ ಅಗ್ನಿಯಲ್ಲಿ ದಗ್ಧವಾಗೋಗಿದೆ.
ಹ್ಮ್
ದಗ್ಧವಾಗಿರ್ಬೇಕಾದ್ರೆ ಆ ಸುಟ್ಟೋಗಿರೋದನ್ನು ಮತ್ತೆ ಸುಡೋದಕ್ಕೆ ಸಾಧ್ಯವೇ?
ಹ್ಮ್ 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 ಹ್ಮ್
ಅವರು ಆಗಮಗಳಲ್ಲಿದೆ ಅದೇ ಅಭಿಪ್ರಾಯವನ್ನು ಶಿವಶರಣರು ಕೂಡ ವ್ಯಕ್ತಪಡಿಸ್ತಾರೆ.
ಶಿವಶರಣರು ಕೂಡ.
ಅಷ್ಟೇ ಪ್ರಬಲವಾಗಿ ಅವರು ಅದನ್ನು ಏನು ವಾದ ಮಂಡಿಸ್ತಾರೆ. ಅಂದ್ರೆ ಸುಡೋದಲ್ಲ, ಸಮಾಧಿನೇ ಮಾಡಬೇಕು, ಅವಶ್ಯವಾಗಿ ಸಮಾಧಿನೇ ಮಾಡಬೇಕು ಅನ್ನೋದನ್ನ ಸ್ಪಷ್ಟ ವಚನಕಾರರು ಸ್ಪಷ್ಟವಾಗಿ ಹೇಳ್ತಾರೆ.
ಹ್ಮ್ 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 ಸಮಾಧಿನೇ ಮಾಡ್ಬೇಕು. ಬಹಳ ಸ್ಪಷ್ಟ ವಚನಕಾರರು ಹೇಳಿದ್ದಾರೆ.
ಅದನ್ನು ಕೂಡ ಸುಮ್ಮನೆ ಉದಾಹರಣೆಗೆ ಒಂದು ಹೇಳಿದೆ ಅಷ್ಟೇ ಅದು.
ಹ್ಮ್ ಹ್ಮ್ ಅದೇ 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 ಅಂತವು ಮತ್ತೆ ಪ್ರಮುಖ ವಚನಗಳು ಮತ್ತೇನ್ ಸಿಗ್ತಾವ ಗುರುಗಳ ಅಂತವು?
ಅಲ್ಲ, ನಮಗೆ ಯಾವ ವಿಷಯಕ್ಕೆ ಬಂದಾಗ ಬೇಕಾದಷ್ಟು ಸಿಗ್ತವೆ.
ಹ್ಮ್ ಅಂದ್ರೆ ಈ ಹಾ
ಈಗ ಉದಾಹರಣೆಗೆ ತೋಂಟದ ಸಿದ್ಧಲಿಂಗೇಶ್ವರದ ಒಂದು ವಚನ ನೋಡಿ.
ಹ್ಮ್
ಅವರು ಹೇಳ್ತಾರೆ, ಅಂಗುಷ್ಟದಲ್ಲಿ ಸರ್ಪದಷ್ಟವಾಗಲು ಸರ್ವಾಂಗವೆಲ್ಲವೂ ವಿಷ ವಿಷಮಯವಾಗಿಪ್ಪುದು ನೋಡ.
ಹ್ಮ್
ಸ್ಪಷ್ಟವಾಗಿ ಅಂಗುಷ್ಟದಲ್ಲಿ ಸರ್ಪದಷ್ಟವಾಗಲು, ಸರ್ಪ ನಮಗೆ ಅಂಗುಷ್ಟಕ್ಕೆ ಕಾಲ್ಬೆರಳೆ ಕಚ್ಚಿಬಿಟ್ಟಿದ್ರೆ ಅಂಗ ಸರ್ವಾಂಗ ಎಲ್ಲ ವಿಷಮಯವಾಗಿರುತ್ತೆ.
ಹೌದು ಅಂದ್ರೆ ಹ್ಮ್
ಶರಣನೆಂಬಂಗದ ಮೇಲೆ, ಶರಣನೆಂಬ ಅಂಗದ ಮೇಲೆ ಲಿಂಗದಷ್ಟವಾಗಲು, ಅಂಗದ ಮೇಲೆ ಲಿಂಗದಷ್ಟವಾಗಲು ಆ ಶರಣನ ಸರ್ವಾಂಗವೆಲ್ಲವೂ ಲಿಂಗ ಒಪ್ಪುದು ತಪ್ಪದು ನೋಡ.
ಹ್ಮ್ ಹಂಗದ ಮೇಲೆ ವಾಗಲು ಎಂತ ಅದ್ಭುತ ಉದಾಹರಣೆ ನೋಡ್ರಿ.
ಅಂದ್ರೆ ಅಂಗದ ಮೇಲೆ ಲಿಂಗಧಾರಿ ಆದ ಮೇಲೆ ಅದೇನಾಗ್ತದೆ, ಇಡೀ ಶರೀರವೇ ಲಿಂಗವಾಗೋರೆ ಲಿಂಗವ ಏನೋ ಸರ್ವೇಂದ್ರ ಏನೋ ಅಂಗೇಂದ್ರಿಯಗಳೆಲ್ಲ ಲಿಂಗೇಂದ್ರಿಯಗಳಾದವು ಅಂತ ನಾವೇನ್ ಹೇಳ್ತಾರಲ್ಲ ಅದು.
ಶರೀರವೇ ಲಿಂಗಮಯವಾಯಿತು. ಓ
ಆದ್ರಿಂದ ಲಿಂಗವನ್ನಪ್ಪಿ ಲಿಂಗ ಸಂಗಿಯಾದ ಅಭಂಗ ಶರಣಂಗೆ ಅನಂಗ ಸಂಘ ಉಂಟೆ. ಅನಂಗ ಆದ್ರೆ ಮನ್ಮತ, ಅವನ ಮನಸ್ಸು ಚಂಚಲ ಆಗೋದಕ್ಕೆಲ್ಲ ಅವಕಾಶ ಇದೆ, ಅವಕಾಶ ಎಲ್ಲಿದೆ?
ಮನ್ಮಥ. ಓ ಅವಕಾಶ ಇಲ್ಲ.
ಬಿಡಮರುಳೆ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ.
ಹ್ಮ್ ಅದ್ಭುತವಾದ.
ಇಲ್ಲಿ ನೋಡಿ, ಇಲ್ಲಿ ಇವನು ಹೇಳ್ತಕ್ಕಂಥ ಅಭಿಪ್ರಾಯ ಇದೆಯಲ್ಲ, ಅಂಗುಷ್ಟದಲ್ಲಿ ಸರ್ಪದಷ್ಟವಾಗಲು ಸರ್ವಾಂಗವೆಲ್ಲವೂ ವಿಷಮಯವಾಗಿಪ್ಪುದು ನೋಡ ಅನ್ನೋದು ನೋಡಿ ಅಲ್ಲಿ ಕನ್ನಡದಲ್ಲಿ ಹೇಳಿದ್ದಾರೆ.
ಹ್ಮ್ ಹೌದು. ಹ್ಮ್
ನಮಗೆ ಅದು ಶಿವರಹಸ್ಯದಲ್ಲಿ ಬರುತ್ತೆ. ಸರ್ಪದಷ್ಟಸ್ಯ ಯದ್ದೇಹಂ ತದ್ದೇಹಂ ವಿಷದೇಹವತು.
ಹೋ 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 ಹೋ.
ನಾನು ಈಗಾಗಲೇ ಹೇಳಿದ್ನಲ್ಲ, ವಚನಕಾರರ ಪೂರ್ವದಲ್ಲಿದ್ದಂತಹ ಆಗಮ, ಉಪನಿಷತ್ತು, ವೇದಗಳ ಅಭಿಪ್ರಾಯಗಳನ್ನ ತಮ್ಮ ವಚನಗಳಲ್ಲಿ ಅವುಗಳ ಭಾವವನ್ನು ಹೇಳಿರೋದು ಒಂದು ಪ್ರಕಾರ ಅಂತ ನೋಡಿ.
ಒಂದು ಪ್ರಕಾರ ಉದಾಹರಣೆ ಇದು, ಉದಾಹರಣೆ.
ಅದಕ್ಕೊಂದು ಉದಾಹರಣೆ ಇದೆ, ಶಿವರಹಸ್ಯದ್ದಿದು. ಪ್ರಾಚೀನ ತುಂಬಾ ಪ್ರಸಿದ್ಧವಾಗಿರ್ತಕ್ಕಂತಹ ಏನೋ ಗ್ರಂಥ ಅದು. ಬಹುಶಃ ಇವತ್ತು ನಮ್ಗೆ ಆ ಶಿವರಹಸ್ಯ ಗ್ರಂಥ ಸಿಗ್ತಾ ಇಲ್ಲ ಎಲ್ಲೂ ಕೂಡ.
ಹೌದು, ಸಿಗ್ತಾ ಇಲ್ಲ.
ನಾವು ವಚನಗಳನ್ನೆಲ್ಲ ಅಧ್ಯಯನ ಮಾಡಿಬಿಟ್ಟಾಗ ಶಿವರಹಸ್ಯದಿಂದ ಶ್ಲೋಕಗಳನ್ನ ಉಲ್ಲೇಖ ಮಾಡಿರ್ತಕ್ಕಂಥ ಅವ್ರ ಸಂಖ್ಯೆನೇ ಜಾಸ್ತಿ ಇದೆ.
ಹೌದು. ಹೋ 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 ಹೋ.
ಅಂಥ ಬೃಹತ್ ಕೃತಿ ಅದು. ಹ್ಮ್
ಇದೊಂದು ಇಪ್ಪತ್ತೈದು ವ್ಯಾಲ್ಯೂಮ್ ಏನೋ ಮೈಸೂರು ಸಂಸ್ಥಾನದಿಂದ ಮಾಡಿದ್ರು ಅಂತ ಕೇಳಿದ್ದೆ ಗುರುಗಳೇ.
ಅಲ್ಲ, ಇಲ್ಲ, ಯಾವುದು ಶಿವರಹಸ್ಯ?
ಶಿವರಹಸ್ಯ.
ಅದೇ ಹಿಂದೆ ಅವರು ಜಂಚ ಇವರು ಯಾವುದು ಮಹಾರಾಜರು ಮಾಡಿದ್ರಲ್ಲ ಅದರಲ್ಲಿ.
ಹೌದು, ಮಹಾರಾಜರು.
ಹೌದು ಹೌದು, ಅದು ಇಲ್ಲಿ ನೋಡಿ, ಲಿಂಗದಷ್ಟಸ್ಯ ಯದ್ದೇಹಂ ತದ್ದೇಹಂ ಲಿಂಗದೇಹವತು.
ಹ್ಮ್
ನೋಡಿ, ಸ್ಪಷ್ಟವಾಗಿ ಹೇಳ್ಬಿಡುತ್ತೆ. ಸರ್ಪದಷ್ಟಸ್ಯ ಯದ್ದೇಹಂ, ಸರ್ಪ ಏನು ಕಚ್ಚಿದಂತಹ ಯಾವ ದೇಹ ಏನು ವಿಷದೇಹವಾಗುತ್ತೋ ಅದೇ ರೀತಿಯಾಗಿ ಲಿಂಗದಷ್ಟಸ್ಯ ಯದ್ದೇಹಂ, ಲಿಂಗವನ್ನು ಧರಿಸಿರ್ತಕ್ಕಂತಹ ದೇಹವು ಕೂಡ ಲಿಂಗದೇಹವತು ಲಿಂಗದೇಹವಾಗುತ್ತೆ.
ಹ್ಮ್
ಅವರು ಅದನ್ನೇ ಅಂಗುಷ್ಟದಲ್ಲಿ ಸರ್ಪದಷ್ಟವಾಗಲು ಸರ್ವಾಂಗವೆಲ್ಲವೂ ವಿಷಮಯವಾಗಿಪ್ಪದು ನೋಡ, ಶರಣನೆಂಬಂಗದ ಮೇಲೆ ಲಿಂಗದಷ್ಟವಾಗಲು ಆ ಶರಣನ ಸರ್ವಾಂಗವೆಲ್ಲವೂ ಲಿಂಗ ಒಪ್ಪದು ತಪ್ಪದು ನೋಡ.
ಹೌದು. ಹ್ಮ್ ಹ್ಮ್.
ಅಂದ್ರೆ ಈ ಅಭಿಪ್ರಾಯ, ಶಿವರಹಸ್ಯದ ಅಭಿಪ್ರಾಯ ಇದೆಯಲ್ಲ, ಅದನ್ನ ಕನ್ನಡದಲ್ಲಿ ಇವರು ಹೇಳಿರೋದು ನಮಗೆ ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ಬಿಡುತ್ತೆ.
ವಚನಕಾರರೇ ಹೇಳಿರೋಂತ. ಹೌದು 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 ಹೌದು.
ಸುಮ್ಮನೆ ಉದಾಹರಣೆಗೋಸ್ಕರ ನಾವು ಹೇಳ್ತೀವಿ.
ಅಲ್ಲ, ಸರಿ ಐತ್ರಿ.
ಹ್ಮ್ ಇನ್ನ ಇದೇ ತೋಂಟದ ಸಿದ್ಧಲಿಂಗರು ಒಂದು ವಚನದಲ್ಲಿ ಅವರು ತ್ರಿವಿಧ ಜಪದ ಬಗ್ಗೆ ಹೇಳ್ತಾರೆ.
ಹ್ಮ್.
ತ್ರಿವಿಧ ಜಪದಗಳೇನಿಲ್ಲ, ವಾಚಿಕ, ಉಪಾಂಶ ಮತ್ತೆ ಮಾನಸ ಅಂತೇಳಿ.
ಹೌದು, ವಾಚಕ ಮಾನಸ ಅಂತ ಮೂರು.
ಆ ವಾಚ ಆ ವಚನದವನ್ನು ಹೇಳ್ತಾರೆ ಅವರು. ಮಾನಸ ವಾಚಿಕ ಉಪಾಂಶಿಕವೆಂದು ಪ್ರಣವ ಪಂಚಾಕ್ಷರಿ ಜಪ ಮೂರು ತೆರನಾಗಿಪ್ಪದು.
ಹೌದು,
ಮನಸ್ಸಿನಲ್ಲಿಯೇ ಪ್ರಣವ ಮಂತ್ರವ ಜ ಸ್ಮರಿಸುವುದು ಮಾನಸ.
ಮಾನಸ.
ವಾಕ್ಯದಿಂದ ಶಿವಾಯ ಹರಾಯ ಭವಾಯ ಮೃಡಾಯ ಮೃತ್ಯುಂಜಯಾಯ ಸೋಮಶೇಖರ ಪ್ರಭವೇ ವಿಭವೇ ಶಿವ ಶಿವ ಶರಣು ಶರಣೆಂಬುದೇ ವಾಚಕ ವಾಚಿಕ ಜಪ.
ವಾಚಕ.
ಕ್ರಿಯಾಕಾಲದಲ್ಲಿ ಇತರವಾಗಿ ಒಬ್ಬರು ಕೇಳದ ಹಾಗೆ, ತನ್ನ ಕಿವಿ ಕೇಳುವ ಹಾಗೆ, ಒಬ್ಬರು ಕೇಳದ ಹಾಗೆ, ಇನ್ನೊಬ್ಬರು ಕೇಳಿಸ್ಬಾರ್ದು, ನಿಮಗೆ ಕೇಳಿಸುವ ಹಾಗಿಲ್ಲ ನಾನು ಹೇಳೋದು, ನನ್ನ ಕಿವಿಗೆ ಮಾತ್ರ ಬೀಳಬೇಕು, ಕೇಳುವ ಕೇಳುವ ಹಾಗೆ ಶಿವಮಂತ್ರದಲ್ಲಿ ಸುಯಿಧಾನಿಯಾಗಿ ಪುನಶ್ಚರಣೆಯಾಗಿ ತ್ರಿಸಂಧ್ಯಾಕಾಲದಲ್ಲಿ ಬಿಡದೆ ಉಚ್ಚರಿಸುವುದೀಗ ಉಪಾಂಶಿಕ.
ಹ್ಮ್ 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 ಗೊತ್ತಾಯ್ತು. ಹ್ಮ್
ಈ ಮೂರು ಪ್ರಕಾರದಲ್ಲಿ ಶಿವಮಂತ್ರವ ಜಪಿಸಬೇಕು ಕಾಣ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೆ.
ಹ್ಮ್ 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 ಹ್ಮ್.
ಇಲ್ಲಿ ನೋಡಿ, ಇಲ್ಲಿ ಈ ಅಭಿಪ್ರಾಯ ಏನಿದೆಯಲ್ಲ ಪೂರ್ತಿ ನಮಗೆ ಸಿದ್ಧಾಂತ ಶಿಖಾಮಣಿ ಆಗಮಗಳಿಂದ ಬಂದಿರತಕ್ಕಂತಹದ್ದೇ ಇದು.
ಓ ಹೋ ಹೋ. ಹ್ಞೂ ರೀ.
ಇಲ್ಲಿ ಸ್ಪಷ್ಟವಾಗಿ ನೋಡಿ, ಅವರು ಸ್ಪಷ್ಟವಾಗಿ ಹೇಳ್ತಾರೆ ಅವರು ಏನಂತ, ಜಪಸ್ತು ತ್ರಿವಿಧ ಪ್ರೋಕ್ತೋ ಸಿದ್ಧಾಂತ ಶಿಖಾಮಣಿ ವಾಚಿಕೋಪಾಂಶು ಮಾನಸಃ.
ಹ್ಮ್ ಸಿದ್ಧಾಂತ ಶಿಖಾಮಣಿಯಲ್ಲಿ. ಹ್ಮ್
ಇಲ್ಲಿ ಮಾನಸ ವಾಚಿಕ ಉಪಾಂಶಿಕವೆಂದು ಪ್ರಣವ ಪಂಚಾಕ್ಷರ ಜಪ ಮೂರು ತೆರನಾಗಿ ನಾಗಿಪ್ಪುದು.
ಮೂರು ತೆರನಾಗಿ ಇಪ್ಪದು ನೋಡ.
ನೋಡಿ, ಜಪಸ್ತು ತ್ರಿವಿಧ ಪ್ರೋಕ್ತೋ ವಾಚಿಕೋಪಾಂಶು ಮಾನಸಃ.
ಹೌದು.
ಮತ್ತೆ ಅವುಗಳ ವಿವರಣೆ ಹೇಳ್ತಾರಲ್ಲ, ಮನಸ್ಸಿನಲ್ಲಿಯೇ ಪ್ರಣವ ಮಂತ್ರದ ಸ್ಮರಿಸುವುದು ಮಾನಸ ಎಂಬ ಮಾನಸ ಅಂತ ಹೇಳ್ತಾರಲ್ಲ ನೋಡಿ, ಅವ್ರು ಹೇಳ್ತಾರೆ ಇಲ್ಲಿ ಸಿದ್ಧಾಂತ ಶಿಖಾಮಣಿಯಲ್ಲಿ ಸ್ಪಷ್ಟವಾಗಿ ಅದನ್ನ, ಅಸ್ಪೃಷ್ಟವಾದರ ಮಸ್ಪಂದಿ ಜಿಹ್ವಾಗ್ರಮ್ಯೋಂತರಾತ್ಮನ ಭಾವ್ಯತೆ ವರ್ಣರೂಪೇಣ ಸ ಮಾನಸ ಇತಿ ಸ್ಮೃತಃ.
ಹೌದು ಹೌದು. ಹ್ಮ್
ಮಾನಸ ಮನಸ್ಸಿನಲ್ಲೇ ಜಪಿಸೋದು. ಅಸ್ಪೃಷ್ಟವ ಅದರಂ ಅಸ್ಪಂದಿ, ಅಸ್ಪಷ್ಟವಾಗಿ ಏನು ಏನೋ ತುಟಿಯನ್ನ ಅಲುಗಾಡಿಸ್ತೆ.
ಹ್ಮ್
ಜಿಹ್ವಾಗ್ರಮ್ಯೋ ಅಂತರಾತ್ಮನ, ಏನೋ ಜಿಹ್ವಾಗ್ರ ನಾಲಿಗೆಯ ತುದಿಯಲ್ಲಿ ಅಂತರಂಗದಲ್ಲಿ ಅದನ್ನ ಮನನ ಮಾಡೋದು, ಮನನ ಮಾಡೋದು ಯಾವುದಿದೆ ಭಾವ್ಯತೆ ವರ್ಣರೂಪೇಣ, ಆ ಮನಸ್ಸಿನಲ್ಲಿ ಆ ವರ್ಣಗಳ ರೂಪದಲ್ಲಿ ಭಾವನೆ ಮಾಡೋದು ಇದೆಯಲ್ಲ, ಅದನ್ನ ಮಾನಸ ಅಂತ ಕರೀತಾರೆ.
ಮನ ಹೋ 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 ಮಾನಸ.
ಇವ್ರೇನ್ ಹೇಳ್ತಾರೆ ಅದನ್ನ ಅಂದ್ರೆ, ಮನಸ್ಸಿನಲ್ಲಿಯೇ ಪ್ರಣವ ಪಣ್ ಮಂತ್ರವ ಸ್ಮರಿಸುವುದು ಮಾನಸ.
ಮಾನಸ.
ಮತ್ತೆ ಅದೇ ಸ್ಪ ಅದೇ ರೀತಿಯಾಗಿ ಸ್ಪಷ್ಟವಾಗಿ ಹೇಳ್ತಾರೆ ಮತ್ತೆ ಏನು, ವಾಕ್ಯದಿಂದ ಶಿವಾಯ ಹರಾಯ ಭವಾಯ ಇತ್ಯಾದಿ ಹೇಳ್ತಕ್ಕಂತಹದ್ದು ವಾಚಿಕ. ಶ್ರೂಯತೆ ಎಷ್ಟು ಪಾರ್ಶ್ವಸ್ಥೈಹಿ ಯಥಾವರ್ಣ ಸಮನ್ವಯ.
ಹ್ಮ್ ಹ್ಮ್ ಹ್ಮ್
ಪಕ್ಕದಲ್ಲಿರೋರಿಗೆ ಯಾವ್ದು ಕೇಳಿಸುತ್ತೋ ನಾವು ಹೇಳೋದು ಶಿವಾಯ ಹರಾಯ ಮೃಡಾಯ ರುದ್ರಾಯ ಅಂತ ಹೇಳೋದು ಪಕ್ಕದಲ್ಲಿರೋ ಕೇಳಿಸುತ್ತಲ್ಲ, ಅದನ್ನು ವಾಚಿಕ ಅಂತ ಕರೀತಾರೆ.
ಹೌದು ಹೌದು ಹ್ಮ್
ಮತ್ತೆ ಅದೇ ರೀತಿಯಾಗಿ ಅವರು ಕ್ರಿಯಾಕಾಲದಲ್ಲಿ ಇತರವಾಗಿ ಒಬ್ಬರು ಕೇಳದ ಹಾಗೆ ತನ್ನ ಕಿವಿ ಕೇಳುವ ಹಾಗೆ ಶಿವಮಂತ್ರದಲ್ಲಿ ಸುಯಿದಾನಿ ಸುಯಿದಾನಿಯಾಗಿ ಪುನಶ್ಚರಣೆಯಾಗಿ ತ್ರಿಸಂಧ್ಯಾಕಾಲದಲ್ಲಿ ಬಿಡದೆ ಉಚ್ಚರಿಸುವುದೀಗ ಉಪಾಂಶಿಕ. ಅದನ್ನ ಅದನ್ನ ಹೇಳ್ತಾರೆ ಅವರು ಸಿದ್ಧಾಂತ ಶಿಖಾಮಣಿ. ಪಾರ್ಶ್ವಸ್ಥೈಹಿ ಅಶ್ರುತ ಸೋಯಂ, ಪಕ್ಕದಲ್ಲಿರ್ತಕ್ಕಂಥ ಅವರಿಗೆ ಕೇಳಿಸ್ತೇ ಇರೋದು ಕೇಳಿಸ್ತೇ ಇರೋದು.
ಹ್ಮ್ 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 ಹ್ಮ್
ಮತ್ತೆ ಉಪಾಂಶು ಪರಿಕೀರ್ತತ ಪರಿಕೀರ್ತಿತಃ.
ಅಂದ್ರೆ ಅಲ್ಲಿ ವಚನಕಾರರಿಗೂ ಹಿಂದಿನ ಆಗಮ ಉಪನಿಷತ್ತನ್ನ ಬಳಸಂದ್ರೆ ಏನ್ ವ್ಯತ್ಯಾಸಗಳಿಲ್ಲಿವು?
ವ್ಯತ್ಯಾಸ ಇಲ್ಲ, ಭಾಷೆ ಭಾಷೆಯಲ್ಲಿ ವ್ಯತ್ಯಾಸ, ಭಾಷೆಯಲ್ಲಿ ವ್ಯತ್ಯಾಸ.
ಭಾಷೆ ಭಾಷೆ ಅಷ್ಟೇ ಅಲ್ಲ. ಇವತ್ತಿಗೂ ನಾವು ಸಂಸ್ಕೃತ ಕಲೀಲಿಲ್ಲ ಅಂದ್ರೆ ಇವತ್ತಿಗೂ ನಮ್ಗೆ ಅದು ಕಡಲೇನೆ, ಅರಗಲಾರ್ದಂಥದ್ದು.
ಹೌದು ಹೌದು ಹೌದು. ಒಂದು ಒಂದು ಈಗ ಅದೇ ಹಳೆ ತಲೆಮಾರಿನ ವಿದ್ವಾಂಸರುಗಳು, ಹಳೆ ತಲೆಮಾರಿನವ್ರು ಈಗಾಗಲೇ ಎಂಬತ್ತು ಎಂಬತ್ತೈದು ತೊಂಬತ್ತು ವರ್ಷ ಆಗಿರುವಂಥ ವಿದ್ವಾಂಸರುಗಳವ್ರು ನೋಡಿ, ಅವರಲ್ಲಿ ಎಲ್ಲೋ ಕೆಲವರು ಬೆರಳು ಎಣಿಸೋಷ್ಟು ಅವ್ರು ಬಿಟ್ರೆ ಅವರು ಯಾವುದೋ ಪಕ್ಷಪಾತಿತನದಿಂದ ಪೂರ್ವಗ್ರಹ ಪೀಡಿತರಾಗಿ ವಿರೋಧವಾಗಿ ಮಾತಾಡ್ತಾರೆ.
ಹ್ಮ್ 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 ಹೌದು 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 ಅನಿವಾರ್ಯತೆಗೆ
ಆದರೆ ಎಂಬತ್ತು ವರ್ಷ ದಾಟಿರುವಂಥವ್ರಲ್ಲ, ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ವರ್ಷ ದಾಟಿರುವಂಥವ್ರು ನೋಡಿ, ಸಂಸ್ಕೃತದ ಹಿನ್ನೆಲೆ ಇರ್ತಕ್ಕಂಥವ್ರು ಯಾರೂ ಕೂಡ ಇದ್ರ ಬಗ್ಗೆ ವಿರೋಧ ಮಾಡೋದಿಲ್ಲ, ವಿರೋಧ ಮಾಡೋದು.
ವಿರೋಧ ಮಾಡ ಹೌದು.
ಯಾಕಂದ್ರೆ ಅವ್ರಿಗೆ ಅಲ್ಪ ಸ್ವಲ್ಪ ಆದ್ರೂ ಕನ್ನಡ ವಿದ್ವಾಂಸರುಗಳೈತೆ, ಸಂಸ್ಕೃತದ ಗಂಧ ಇದೆ.
ಹ್ಮ್ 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 ಹೌದು,
ಈಗ ನನ್ನ ವಯಸ್ಸಿನವ್ರು ಇದ್ದಾರೆ ನೋಡಿ, ಸುಮಾರು ಐವತ್ತು ಅರವತ್ತು ನಲವತ್ತು ಇವರು, ಅವರು ಸಂಸ್ಕೃತನ ಅವ್ರ ವಿದ್ಯಾಭ್ಯಾಸಕ್ಕೆ ಅವ್ರಿಗೆ ಅವಕಾಶ ಆಗಿಲ್ಲ, ಪಾಪ ಅವ್ರು ಕಲಿಯೋಕೆ ಆಸಕ್ತಿ ಇಲ್ಲ ಅಂತ ಹೇಳೋದಿಲ್ಲ, ಅವ್ರಿಗೆ ಅವಕಾಶ ಲಭ್ಯವಾಗಿಲ್ಲ.
ಅವಕಾಶ ಆಗಿಲ್ಲ. ಅದೇ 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 ಅದೇ
ಅವರು ಏನು ಅಧ್ಯಯನ ಮಾಡಿದ್ರಲ್ಲ ಆ ಕಾಲದಲ್ಲಿ ಅವ್ರಿಗೆ ಅಲ್ಲಿ ಸಂಸ್ಕೃತ ಇತ್ತೋ ಇಲ್ಲೋ ಇವೆಲ್ಲ ಕಾರಣ ಇದೆ. ಆದ್ರೆ ಹಿಂದೆ ಏನಿದೆಯಲ್ಲ ಎಂಬತ್ತು ತೊಂಬತ್ತು ವರ್ಷ ಇರೋರು ಆ ಕಾಲದಲ್ಲಿ ಕಡ್ಡಾಯವಾಗಿ ಸಂಸ್ಕೃತ ಒಂದು ಪೇಪರ್ ಓದಲೇಬೇಕಾಗಿತ್ತು ಎಲ್ಲರೂ ಕೂಡ.
ಹೋ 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 ಹೋ
ನೀವು ಹಳೆ ತಲೆಮಾರಿನ ವಿದ್ವಾಂಸರ ಕನ್ನಡ ಭಾಷೆ ಅಷ್ಟು ಪ್ರೌಢವಾಗಿರೋದಕ್ಕೆ ಅದು ಕಾರಣ.
ಪ್ರೌಢವಾಗಿ ಅದು ಕಾರಣ. ಹೋ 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 ಹೋ
ಅವರು ಸಂಸ್ಕೃತ ಭಾಷೆ ಕಡ್ಡಾಯವಾಗಿ ಒಂದು ಪೇಪರ್ ಅವ್ರು ಓದಲೇಬೇಕಿತ್ತು ಸ್ಕೂಲ್ ಲೆವೆಲ್ನಲ್ಲಿ, ಅವರು ಸ್ಕೂಲ್ ಲೆವೆಲ್ನಲ್ಲಿ.
ಹೋ ಅಲ್ಲ, ನಾನು ಕೇಳಿದ್ದೆ, ನಾನು ದೇವಭಾಷೆ ಅದು ಎಲ್ಲ ಭಾಷೆಗಳ ಮೇಲೂ ತನ್ನ ಪ್ರಭಾವವನ್ನು ಬೀರಿದೆ ಸಂಸ್ಕೃತ ಅಂತಕ್ಕಂಥದ್ದು.
ಹಾಂ, ಅದು ವಿಶೇಷವಾಗಿ ಏನಾಗಿದೆ ಅಂದರೆ, ಎಲ್ಲ ಪ್ರಭಾವ ಅಂದರೆ ಈ ಕನ್ನಡದಂತಹ ಭಾಷೆಗಳಿದೆಯಲ್ಲ, ಕನ್ನಡದ ಭಾಷೆಗಳ ಮೇಲೆ ನಾವು ಬಳಸ್ತಕ್ಕಂತಹ ಪದಗಳಿದೆಯಲ್ಲ, ಹೆಚ್ಚು ಕಡಿಮೆ ಏಯ್ಟಿ ಪರ್ಸೆಂಟ್ ಪದಗಳೆಲ್ಲ ಸಂಸ್ಕೃತ ಪದಗಳೇ ಪದಗಳೇ.
ಹ್ಮ್ ಸಂಸ್ಕೃತ ಪದಗಳೇ. ಅದೇ ಅದೇ.
ಪದಗಳೇ. ಈ ಭಾಷೆ ಬೆಳೆಸ ಕನ್ನಡ ಭಾಷೆ ಬೆಳೆದಿರ್ತಕ್ಕಂಥದ್ದು ಸಂಸ್ಕೃತದ ಪರಿಸರದಲ್ಲಿ.
ಹ್ಮ್ ಸಂಸ್ಕೃತದ ಪರಿಸರದಲ್ಲಿ. ಓ
ಅಲ್ಲಿಂದ ಬ ಪದಗಳನ್ನು ನಾವು ಸ್ವೀಕಾರ ಮಾಡ್ಕೊಂಡು ಈ ಭಾಷೆಯನ್ನು ಬೆಳೆಸ್ಕೊಂಡಿದ್ದೀವಿ ಬೆಳೆಸ್ಕೊಂಡಿದ್ದೀವಿ ನಾವು.
ಬೆಳೆಸ್ಕೊಂಡು
ಅದು ಇಂತಹವು ನಮಗೆ ಏನೋ ಸಹಸ್ರಾರು ವಚನಗಳು ಸಿಗ್ತವೆ ನಮಗೆ, ಸಹಸ್ರಾರು ವಚನಗಳು.
ಓ
ಈಗ ಇನ್ನೊಬ್ಬ ವಚನಕಾರಂದ ಮತ್ತೊಂದು ವಚನವನ್ನ ಹೇಳ್ತೀನಿ.
ವಚನಕಾರರು ನೀವು ಹೇಳೋ ಮಾತಿನ ಆಧಾರದ ಮೇಲೆ ನೋಡ್ಬಿಟ್ರೆ ಬಹಳ ಸ್ಪಷ್ಟವಾಗಿ ಅವರು ಸ್ಪಷ್ಟನೆ ಕೊಟ್ಕಂತ ಬಂದರೆ ಅದನ್ನ ಅರ್ಥೈಸ್ಕೊಳ್ಳೋದ ರೀತಿ ತಪ್ಪಾಗಿದೆ ನಮ್ಮಲ್ಲಿ ಅಂತಕ್ಕಂಥ.
ತಪ್ಪಾಗಿದೆ ತಪ್ಪಾಗಿದೆ ಅದನ್ನ.
ಹ್ಮ್
ಆಮೇಲೆ ಕೆಲವರು ಪೂರ್ವಗ್ರಹ ಪೀಡಿತರಾಗಿ ಪೀಡಿತರಾಗಿ ಏನ್ ಮಾಡ್ತಾವ್ರೆ ಅಂದ್ರೆ ಅದನ್ನ ಏನು ಏನು ಹೇಳ್ತಾ ಇಲ್ಲ ಅದು.
ಪೂರ್ವಗ್ರಹ ಪೀಡಿತರಾಗಿ ಹ್ಮ್ ಹ್ಮ್ ಅದೇ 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 ಸತ್ಯವನ್ನು ಮುಚ್ಚಿಟ್ಟು ಹ್ಮ್ ಬೇರೆ ಬೇರೆ ರೀತಿ ಅದನ್ನು ವ್ಯಾಖ್ಯಾನ ಮಾಡೋದು.
ಹಾ ಅದು ಹಾ ಹಾ ಈಗ ನೋಡಿ, ಸಿದ್ದರಾಮೇಶ್ವರದ ಒಂದು ವಚನ.
ಹ್ಮ್
ಎನ್ನ ಸುಸ್ಥಿರವೆಂಬ ಭೂಮಿಯಲ್ಲಿ ಒಂದು ಬೀಜ ಮೊಳೆದೋರಿ ಮೂರು ಶಾಖೆಗಳಾಗಿ ಫಲವಾರಾದವು.
ಹ್ಮ್ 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 ಹೋ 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 ಹೋ
ಎನ್ನ ಸುಸ್ಥಿರವೆಂಬ ಭೂಮಿಯಲ್ಲಿ ಒಂದು ಬೀಜ ಮೊಳೆದೋರಿ ಮೂರು ಶಾಖೆಗಳಾಗಿ ಫಲವಾರಾದವು.
ಒಳ್ಳೆದು. ಮೂರು ಶಾಖೆಯಾಗಿ.
ಮೂವತ್ತಾರರ ಮೇಲೆ ಇನ್ನೂರ ಹದಿನಾರು ಹಣ್ಣಾದವು.
ಹ್ಮ್
ಇಂತಿ ಫಲವನ್ನುಂಡುಂಡು ಮೀರಿ ಮೇಲಣದೊಂದು ಫಲದಲ್ಲಿ ಮೈ ಮೈಮೆರೆದು ಕಪಿಲಸಿದ್ಧ ಮಲ್ಲಿಕಾರ್ಜುನನ ತತ್ವವೆಂದರಿದು ತತ್ವಮಸಿಯಾದೆನು. ನೋಡಿ, ಹೇಳಿರ್ತಕ್ಕಂತಹ ಕಲ್ಪನೆ ನೋಡಿ.
ಅದ್ಭುತವಾದ ಪರಿಕಲ್ಪನೆ. ಹೌದು,
ಇಲ್ಲಿ ಈ ವಚನ ಶೈವಾಗಮಗಳಲ್ಲಿ ನಿರೂಪಿತವಾಗಿರ್ತಕ್ಕಂತಹ ಷಟ್ ಸ್ಥಳಗಳ ವಿಕಾಸವನ್ನ ಇದು ನಿರೂಪಣೆ ಮಾಡ್ತಾ ಇದೆ.
ನಿರೂಪಣೆ ಮಾಡ್ತಾ ಇದ್ದ.
ಇಷ್ಟು ಸಂಕ್ಷಿಪ್ತವಾಗಿ ನೋಡಿ ಷಟ್ ಸ್ಥಳಗಳ ಸ್ವರೂಪವನ್ನ.
ಹೌದು, ಎಷ್ಟು
ಏನೋ ಪರಶಿವ ನನ್ನ ಮಹಾಲಿಂಗ ಅಂತ ಕರೀತಾರೆ ಅಲ್ಲಿ.
ಮಹಾಲಿಂಗ.
ಆ ಆ ಅದು ಸತ್ಪುರುಷರನ್ನು ಅನುಗ್ರಹಿಸೋದಕ್ಕೋಸ್ಕರ ಮಹಾಲಿಂಗ ಏನು ಮೂರು ವಿಧವಾಯಿತು.
ಮೂರು ವಿಧ, ಇಷ್ಟ ಪ್ರಾಣಲಿಂಗ, ಭಾವಲಿಂಗ, ಮೂರು ಆರಾಯ್ತು.
ಏನು ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಎಂಬುದಾಗಿ ಮೂರು ವಿಧವಾಯಿತು. ಆ ಮೂರು ಲಿಂಗಗಳು ತಲಾ ಎರಡೆರಡರಾಗಿ, ಇಷ್ಟಲಿಂಗ ಎರಡಾಗಿ ಅದು ಆಚಾರಲಿಂಗ ಗುರುಲಿಂಗ ಎಂಬುದಾಗಿ, ಪ್ರಾಣಲಿಂಗ ಎರಡಾಗಿ ಅದು ಶಿವಲಿಂಗ ಚರಲಿಂಗ ಎಂಬುದಾಗಿ, ಭಾವಲಿಂಗ ಮತ್ತೆ ಎರಡಾಗಿ ಅದು ಪ್ರಸಾದಲಿಂಗ ಮತ್ತು ಮಹಾಲಿಂಗ ಎಂಬುದಾಗಿ ಆರು ವಿಧವಾಗುತ್ತೆ.
ಹ್ಮ್ ಆರಾದು. ಹ್ಮ್ ಮಹಾಲಿಂಗ ಆರು ವಿಧ ಷಡ್ಲಿಂಗಗಳು.
ಅದನ್ನ ನಮಗೆ ಚಂದ್ರಜ್ಞಾನಾಗಮ ಹೇಳುತ್ತೆ ನೋಡಿ, ಮಹಾಲಿಂಗಂ ತ್ರಿಧಾಜಾತಂ
ಹ್ಮ್
ಸುಜನಾನು ಜಿಗೃಕ್ಷಯ.
ಹ್ಮ್ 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 ಹ್ಮ್
ಸತ್ಪುರುಷನರನ್ನ ಅನುಗ್ರಹಿಸೋದಕ್ಕೋಸ್ಕರ ಮಹಾಲಿಂಗ ಅದೊಂದೇ ಇದ್ದದ್ದು ಮೊದಲಿಗೆ. ಅದನ್ನ ಹೇಳ್ತಾರೆ ನೋಡಿ, ಎನ್ನ ಸುಸ್ಥಿರವೆಂಬ ಒಂದು ಬೀಜ ಮಳೆದೋರಿ, ಅದು ಪರಮಾತ್ಮ ಮಹಾಲಿಂಗ, ಅದು ಪರಮಾತ್ಮ.
ಒಂದೇ ಇದ್ದಿದ್ದು. ಹೌದು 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 ಹೌದು, ಒಂದೇ ಬೀಜ ಮೂಲ.
ಮೂರು ಶಾಖೆಗಳದು ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಅನ್ನೋದು ಮೂರು.
ಇಷ್ಟ
ಅವು ಫಲವಾರಾದವು ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಚರಲಿಂಗ, ಪ್ರಸಾದಲಿಂಗ, ಮಹಾಲಿಂಗ, ಇವು ಆರು ವಿಧ ನೋಡಿ ಅದನ್ನ.
ಹೌದು.
ಮಹಾಲಿಂಗಂ ತ್ರಿಧಾಜಾತಂ ಸುಜನಾನು ಜಿಗೃಕ್ಷಯ ಪ್ರಥಮಂ ಭಾವಲಿಂಗಂ ತು ದ್ವಿತೀಯಂ ಪ್ರಾಣಲಿಂಗಕಂ ತೃತೀಯಂ ಇಷ್ಟಲಿಂಗಂ ಸ್ಯಾತ್ ಇತ್ಯೇವಂ ತ್ರಿವಿಧಂ ಮತಂ. ಭಾವಾದಿಲಿಂಗತ್ರಿತಯಂ ದ್ವಿಧಂ ದ್ವಿಧಂ ಭವೇತ್.
ಹ್ಮ್ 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 ಹ್ಮ್
ಭಾವಲಿಂಗಂ ಮಹಾಲಿಂಗ ಪ್ರಸಾದಾಭಿಕ್ಯಕಂ ದ್ವಯಂ ಪ್ರಾಣಲಿಂಗಂ ತಥಾ ಚರ ಶಿವಲಿಂಗದ್ವಯಂ ಭವೇತ್. ಇಷ್ಟಂತು ಗುರುಲಿಂಗಾಖ್ಯಂ ಆಚಾರಾಖ್ಯಂ ದ್ವಯಂ ಭವೇತ್.
ಮೂರೇನಾಯ್ತು? ಆರಾದು.
ಆರಾಯ್ತು.
ಆರಾದು ಅನ್ನೋದನ್ನ ಅಲ್ಲಿ ಸ್ಪಷ್ಟಪಡಿಸ್ತಾರೆ.
ಸ್ಪಷ್ಟಪಡಿಸ್ತಾರೆ.
ಆಮೇಲೆ ಇವು ಆರ ಏನಾದೋ ಮೂವತ್ತಾರು ಆಗ್ತಕ್ಕಂತಹದ್ದು.
ಮೂವತ್ತಾರು ಆಯ್ತು. ಹ್ಮ್
ಅದು ಸ್ಪಷ್ಟವಾಗಿ ಅಲ್ಲಿ ಏನ್ ಮಾಡ್ತಾರೆ, ಆರು ಒಂದೊಂದು ಏನ್ ಮಾಡ್ತವೆ ಅಂದ್ರೆ ಆರು ಮೂರು ಹದಿನೆಂಟು, ಹದಿನೆಂಟು ಹದಿನೆಂಟಾಗಿ ಅಂಗಸ್ಥಳ ಹದಿನೆಂಟು, ಲಿಂಗಸ್ಥಳ ಹದಿನೆಂಟು, ಮೂವತ್ತಾರು ಆಗುತ್ತೆ.
ಹದಿನೆಂಟು ಲಿಂಗಸ್ಥಳ ಹದಿನೆಂಟು. ಹ್ಮ್
ಅದನ್ನ ನಮಗೆ ಈ ಯಾವುದು ಸೂಕ್ಷ್ಮಾಗಮದಲ್ಲಿ ಆ ವಿಷಯ ಸಿಗುತ್ತೆ.
ಹೋ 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 ಹೋ
ಅಂಗಸ್ಥಲಂ ಸಮಾಸೇನ ವಕ್ಷ್ಯೆ ಷಡ್ವಿಧ ಮಾದಿತ. ಅಂಗಸ್ಥಲ ನಾ ಸಂಕ್ಷಿಪ್ತವಾಗಿ ಹೇಳ್ತೀನಿ, ಏನು ಸಮಾಸ ಸರಳವಾಗಿ ಹೇಳ್ತೀನಿ, ಆರು ವಿಧವಾಗುತ್ತೆ.
ಹ್ಮ್
ಭಕ್ತೋ ಮಾಹೇಶ್ವರಶ್ಚೈವ ಪ್ರಸಾದಿ ಪ್ರಾಣಲಿಂಗಕಃ ಶರಣಃ ಶಿವಲಿಂಗೈಕ್ಯ ಷಟ್ಸ್ಥಲಾನಿ ಹಿ ಪಾರ್ವತಿ.
ಹ್ಮ್ ಹ್ಮ್ ಆರು ಸ್ಥಳಗಳು.
ಇವು ಆರು ಸ್ಥಳಗಳ ಹೆಸರನ್ನು ಹೇಳ್ತಾರೆ. ಆಮೇಲೆ ಗುರುಭಕ್ತೋ ಲಿಂಗಭಕ್ತ ಶರಭಕ್ತಸ್ತಥೈವ ಚ ಏವಂ ಭೇದ ಸಮಾಯುಕ್ತೋ ಭಕ್ತಸ್ತು ತ್ರಿವಿಧೋ ಭವೇತ್. ಅಲ್ಲಿ ಗುರುಭಕ್ತ, ಲಿಂಗಭಕ್ತ, ಚರಭಕ್ತ ಮತ್ತೆ ಎಂಬುದಾಗಿ ಅದು ಮೂರು ವಿಧವಾಗುತ್ತೆ. ಏವಂ ಲಿಂಗಸ್ಥಲಂ ದೇವಿ ತದಂಗಸ್ಥಲ ಯೋಗತಃ ಏಕೈಕಂ ಷಡ್ವಿಧಂ ಪ್ರೋಕ್ತಂ ತೇನ ಷಟ್ ತ್ರಿಂಶತಾಂ ಗತಂ. ಷಟ್ ತ್ರಿಂಶತಾಂ ಗತಂ ಅಂದ್ರೆ ಈ ಮೂವತ್ತಾರು ಸ್ಥಳಗಳು ಮತ್ತೆ ಇವು ಷಟ್ ತ್ರಿಂಶತಾಂ, ಷಟ್ ತ್ರಿಂಶತ್ ಅಂದ್ರೆ ಮೂವತ್ತಾರು. ಈ ಆರು ಒಂದೊಂದು ಆರಾರಾಗಿ ಮತ್ತೆ ಮೂವತ್ತಾರು ಮೂವತ್ತಾರು.
ಆರಾರಾಗಿ ಮೂವತ್ತಾರು ಆದವು.
ಈ ಮೂವತ್ತಾರು ಮತ್ತೆ ತಲಾ ಆರು ವಿಧವಾಗೋದಕ್ಕೆ ಏನಾಗುತ್ತೆ? ಒಟ್ಟು ಇನ್ನೂರ ಹದಿನಾರು ಆದವು.
ಇದು ನೂರ ಆಯ್ತು.
ಮೂವತ್ತಾರರ ಮೇಲೆ ಇನ್ನೂರ ಹದಿನಾರು ಹಣ್ಣಾದವು.
ಓ ಹೋ ಹೋ ಹೋ
ಅವು ಫಲಗಳು ಫಲಗಳು.
ಫಲಗಳು.
ಇದು ನಮಗೆ ಆಗಮದಲ್ಲಿ ಬರ್ತಕ್ಕ ಕೊನೆಯಲ್ಲಿ ಏನದನ್ನು ಹೇಳ್ತಾನೆ, ಏತಕ್ಕೆ ಇದೆಲ್ಲ ಹೇಳೋದು ಅದಕ್ಕೆ ಲಿಂಗಾಂಗ ಸಾಮರಸ್ಯವನ್ನು ಹೇಳೋದು.
ಸಾಮರಸ್ಯ.
ತತ್ವಮಸಿಯಾದನು ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ತತ್ವವೆಂದರಿದು.
ಹೌದು.
ಇವೆಲ್ಲವೂ ಕೂಡ ಭಗವಂತನ ತತ್ವ ಎಂಬುದಾಗಿ ತಿಳ್ಕೊಂಡು ತತ್ವಮಸಿಯಾದನು. ತತ್ವ ತ್ವಂ ಅಸಿ, ತತ್ವ ಅಂದ್ರೆ ಅದು, ಅಂದ್ರೆ ಪರಮಾತ್ಮ, ತತ್ವಂ ಅಂದ್ರೆ ನೀನು, ನೀನು ಅಸಿ ಆದೆ ಅಂದ್ರೆ ನೀನೇ ಪರಮಾತ್ಮನಾದೆ, ನಾನೇ ಪರಮಾತ್ಮನಾದೆ ಎಂಬುದಾಗಿ ಅಲ್ಲಿ ಸಿದ್ದರಾಮೇಶ್ವರ ಹೇಳ್ತಾ ಇರೋದನ್ನ ನಾವು ಗಮನಿಸ್ತೀವಿ.
ಹ್ಮ್ ಹೌದು ಹೌದು. ನೀನು ಹಸಿ ಅಂದ್ರೆ ಅದೇ ನಿಜ ಅಲ್ಲ,
ಅಂದ್ರೆ ನಿಮಗೆ ಈ ಶ ಈ ಸ್ಥಳ ಸಿದ್ಧಾಂತ ಏನಿದೆಯಲ್ಲ ನೋಡಿ, ಇದನ್ನ ಎಷ್ಟು ಸರಳವಾಗಿರ್ತಕ್ಕಂತಹ ಸೂತ್ರದಲ್ಲಿ ಹೇಳಿದ್ದಾರೆ.
ಸೂತ್ರದಲ್ಲಿ ಹೇಳಿದ್ದಾರೆ.
ವೀರಶೈವ ಸಿದ್ಧಾಂತ ಪರಿಚಯ ಇಲ್ಲದಿರೋರ್ಗೆ ಈ ವಚನವನ್ನು ಅವ್ರು ಏನು ಹೇಳಬಲ್ಲರು?
ಹ್ಮ್ ಆಗೋದಿಲ್ಲ,
ಹೇಳಿದ್ದಾರೆ, ಇರ್ಲಿ ಹೋಗ್ಲಿ, ಅದನ್ನ ಯಾರೋ ಎಲ್ಲೋ ವ್ಯಾಖ್ಯಾನವನ್ನ ಮತ್ತೊಂದು ನೋಡ್ಕೊಂಡು ಹೇಳ್ತಾರೆ. ಆದ್ರೆ ಹಿನ್ನೆಲೆ ಎಲ್ಲ ನಮಗೆ ಆಗಮಗಳಲ್ಲಿ ಬಂದ ಚಂದ್ರಜ್ಞಾನಾಗಮ ಸೂಕ್ಷ್ಮಾಗಮದಲ್ಲಿ ಬಂದಿರತಕ್ಕಂತಹ ವಿಷಯವನ್ನ ಅವರು ಹಿಡಿದಿಟ್ಟಿದ್ದಾರೆ ಕನ್ನಡದಲ್ಲಿ ಅನ್ನೋದನ್ನ ಗಮನಿಸ್ಬೇಕು.
ಬೇಕು. ಈ ವಚನಕಾರರ ಒಂದು ವಚನಗಳನ್ನು ಗಮನಿಸ್ಬಿಟ್ರೆ ಅವರು ವಿಚಾರವಂತರು ಆಗಿದ್ರು, ಆಚಾರವಂತರು ಆಗಿದ್ದರು.
ಹಾ ಹೌದೌದು ಹೌದು. ಅಲ್ಲ ಅವ್ರ ಮಾ ಅಲ್ಲ ಅಲ್ಲ ಅವ್ರ ಮಾತಿಗೆ ಯಾಕೆ ಬೈ ತೂಕ ಇದೆ ಅಂದ್ರೆ, ಮೌಲ್ಯ ಇದೆ ಅಂದ್ರೆ, ಅವ್ರು ನುಡಿದಂತೆ ನಡೆದ್ರು.
ಅದಕ್ಕೆ ಈ ಸ್ಪಷ್ಟತೆ ಬರ್ತಾ ಇದ್ದಾವೆ. ಹ್ಮ್ ನಡೆದ್ರು ನೂರು.
ಸುಮ್ಮನೆ ನುಡಿಶೂರರಲ್ಲ ಅವರು, ನಡೆಶೂರರಲ್ಲ ಅವರು, ನುಡಿ ನಡೆಶೂರರು, ನುಡಿದಂತೆ ನಡೆದವರು, ನಡೆದಂತೆ ನುಡಿದವರು ಅವರು.
ಹೌದು.
ಆ ಕಾರಣಕ್ಕೆ ಅವ್ರ ಮಾತಿಗೆ ಮೌಲ್ಯ ಇರೋದು. ಆದ್ರಿಂದ ನೋಡಿ, ಆ ವಚನ ಅನ್ನೋ ಶಬ್ದ ಇದೆಯಲ್ಲ, ವಚನ ಅಂದ್ರೆ ಮಾತು, ಅದು ಇದು ಅಂತ ಹೇಳಿ.
ಹ್ಮ್ ಮಾತು.
ಈಗ ಮಾತು ಕೊಡೋದು, ಪ್ರಾಮಿಸ್ ಮಾಡೋದು ಅಂತ ಹೇಳ್ತೀವಲ್ಲ, ಅದು ಪ್ರಮಾಣ ಅಂತ.
ಹೌದು, ಪ್ರಮಾಣ.
ವಚನ ಅಂದ್ರೆ ಅದು ವಚನ ಅನ್ನೋ ಶಬ್ದಕ್ಕಿರೋ ಅರ್ಥ ಅದು ಪ್ರಮಾಣಬದ್ಧವಾಗಿ.
ಹೌದು ಹೌದು ಹೌದು, ಪ್ರಮಾಣಬದ್ಧವಾದ್ದು.
ಏನಪ್ಪ ನಾನು ಪ್ರಮಾಣಬದ್ಧವಾಗಿ ಹೇಳ್ತೀನಿ, ಹಾ ಮಾತು ಕೊಡ್ತಾ ಇದ್ದೀನಿ ಅಂತಾರಲ್ಲ ಹಾಗೆ.
ಕರೆಕ್ಟ್.
ನುಡಿದಂತೆ ನಡೆಯೋದು
ಅಂದ್ರೆ ಅದು ಸಾರ್ವಕಾಲಿಕ ಸತ್ಯವಾದಂಥ ವಿಚಾರಗಳು.
ವಿಚಾರಗಳು ಇವು.
ಅಂದ್ರೆ ಇವತ್ತಿನವರಿಗೆ ಅದರ ಸೂಕ್ಷ್ಮತೆಗಳು ಗೊತ್ತಿಲ್ಲ, ಹಿನ್ನೆಲೆ ಗೊತ್ತಿಲ್ಲ.
ಹಿನ್ನೆಲೆ ಗೊತ್ತಿಲ್ಲ ಅವ್ರಿಗೆ. ಯಾವಾಗ ಇವ್ರಿಗೂ ಸಂಸ್ಕೃತ ಭಾಷೆ ಅರಿವಿಲ್ವೋ, ಅರಿವಿಲ್ಲದೆ ಇದ್ದಾಗ ಏನ್ ಮಾಡ್ತಾರೆ ಅಂದ್ರೆ ತಮ್ಮ ಅಜ್ಞಾನವನ್ನ ಮುಚ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಕ್ಕಂಥದ್ದು ಒಂದು.
ಹ್ಮ್ ಅಲ್ಲ, ಈಗ ನೀವು ಹೇಳೋ ಅಭಿಪ್ರಾಯ ನೋಡಿದ್ರೆ ವಚನಕಾರರ ವಚನಗಳನ್ನು ಸರಿಯಾಗಿ ಪಚನ ಮಾಡ್ಕೊಳಕ್ ಆಗಿಲ್ಲ ಅವರಿಗೆ.
ಹ ಇಲ್ಲ ಇಲ್ಲ ಆಗಲ್ಲ.
ಆಗ್ಲಾರ್ದಕ್ಕೆ ಈ ದೋಷಗಳು.
ನೋಡಿ, ವಚನಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಒಂದು ಸಂಸ್ಕೃತ ಭಾಷೆ ಹಿನ್ನೆಲೆ ಇರಬೇಕು.
ಹ್ಮ್ ಹೋ
ಅಷ್ಟಲ್ಲದೆ ವೀರಶೈವ ಸಿದ್ಧಾಂತದ ಪರಿಚಯ ಇರಬೇಕು.
ಪರಿಚಯ ಇರ್ಬೇಕು.
ಆ ಎರಡು ಪರಿಚಯ ಇದ್ದಾಗಲೇ ನೀವು ಸರಿಯಾಗಿ ವಚನಗಳು ನಿಮ್ಮ ಕೈಗೆ ಸಿಗ್ಬೋದು.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಎರಡೂ ಗೊತ್ತಿಲ್ಲದೆ ಇದ್ದಾಗ ಏನಾಗುತ್ತೆ ಅಂದರೆ ಏನನ್ನೋ ಹೇಳ್ಕೊಂಡು ಹೋಗೋದು ಅಷ್ಟೆ,
ಹ್ಮ್ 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 ಹ್ಮ್
ಏನನ್ನೋ ಹೇಳ್ಕೊಂಡು ಹೋಗೋದು. ಹ್ಮ್ ಅಂದ್ರೆ ನೀನು ಇದೇ ಮಿತ್ತಮ್ಮಂತ ನೀನು ಅರ್ಥ ಮಾಡ್ಕೊಂಡು ಹೇಳ್ತಾ ಇರೋದಿಲ್ಲ.
ಹೇಳ್ತಾ <laughs> ನಿಜ.
ಅದನ್ನ ಯಾರೋ ಇನ್ನೊಬ್ರು ಏನೋ ಹೇಳಿರ್ತಾರಲ್ಲ, ಆ ಕಾಮೆಂಟ್ರಿ ಮೇಲೆ ಆಶ್ರಯಿಸ್ಕೊಂಡು ನೀನು ಮಾತಾಡೋದು. ಅದು ಯಾವಾಗಲೂ ಕೂಡ ಏನಾಗುತ್ತೆ ಅಂದರೆ ಏನು ಅನುಭವ ಅಲ್ಲ.
ಹ್ಮ್ ಆಗೋದಿಲ್ಲ, ನಿಮ್ಮ ಅನುಭವ ಅಲ್ಲ ಅದು.
ಪುರಾಣ ಮಿತ್ಯೇವ ನ ಸಾಧು ಸರ್ವಂ ನಚಾಪಿ ಕಾವ್ಯಂ ನವಮಿತ್ಯವದ್ಯಂ ಸಂತಹ ಪರೀಕ್ಷ್ಯಾನಿ ಇತರದ್ಭಜಂತೆ ಮೂಢಃ ಪರಪ್ರತ್ಯೇನೆಯ ಬುದ್ಧಿ ಅಂತ ಕಾಳಿದಾಸ ಹೇಳ್ತಾನೆ.
<laughs>
ಏನು ನೋಡಿ, ಸಂತಹ ಪರೀಕ್ಷಾನಿ, ಜ್ಞಾನಿಗಳೇನ್ ಮಾಡ್ತಾರೆ ಅಂತ ಅಂದ್ರೆ ಯಾವುದೇ ಒಂದು ವಿಷಯ ಬಂದರೂ ಕೂಡ ಅವರೇ ಅದನ್ನ ಸರಿಯೋ ತಪ್ಪೋ ಒಳ್ಳೇದೋ ಕೆಟ್ಟದೋ ಅನ್ನು ಪರೀಕ್ಷೆ ಮಾಡ್ತಾರಂತೆ.
ಹ್ಮ್ ಹ್ಮ್
ಆದರೆ ಮೂಢಃ, ಮೂರ್ಖರೇನ್ ಮಾಡ್ತಾರೆ ಅಂದ್ರೆ ದಡ್ರು ಪರಪ್ರತ್ಯೇನೆಯ ಬುದ್ಧಿ, ಬೇರೆಯವರ ಅಭಿಪ್ರಾಯವನ್ನ ಅದ್ರ ಮೇಲೆ ನಿಂತಿರ್ತಾರಂತೆ.
ನಿಂತಿರ್ತಾರೆ.
ಅಂದ್ರೆ ಅನಿವಾರ್ಯವಾಗಿ ಮಾತನ್ನ ನಾನು ಹೇಳಬೇಕಾಗಿದೆ.
ಅದೇ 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 ಅನಿವಾರ್ಯ ಅಲ್ಲ, ಇವತ್ತಿನ ಸ್ಥಿತಿಗತಿಗಳಿಗೆ ಬೇಕಾಗಿದೆ ಗುರು.
ಹಾ, ಅದು
ಯಾಕಂದ್ರೆ ಸಮಾಜವನ್ನ ತಿದ್ದೋದು ನಮ್ಮ ಮುಖ್ಯ ಇಲ್ಲಿ ಕೆಲಸ.
ಕೆಲಸ ಆಗ್ಬ ಆಗ್ಬಾರ್ದು ಅದು ಅದು
ಅಪಾರ್ಥಗಳಾಗಬಾರ್ದು. ಹ್ಮ್ ಅದು ಒಂದು ಸಾಂಸ್ಕೃತಿಕ ದಾಳಿ ಆಗ್ತದ ಅದು, ತಪ್ಪಾಗಿ ಅರ್ಥೈಸುವಂತದ್ದು.
ಹೌದು ಹಾಂ
ಹಿಂದಿನವರು ನಡ್ಕೊಂಡು ಬಂದ ವಚನಕಾರರ ಒಂದು ಸಾಧನೆಗಳಿಗೆ ನಾವು ಅಪಚಾರ ಮಾಡ್ದಂಗೆ ಆಗ್ತದೆ.
ಹೌದು ಹೌದು, ಅದು ನಿಜ. ಹೀಗಾಗಿ ಅದೇನಾಗಿದೆ ಅಂದರೆ ಈ ಮುಖ್ಯವಾಗಿ ಏನು ಅವ್ರಿಗೆ ಎಂದಿಗೂ ಕೂಡ ಏನು ಸಂಪ್ರದಾಯವನ್ನು, ಆಚಾರ ವಿಚಾರವನ್ನು ವಚನಕಾರರು ಬಿಟ್ಟು ನಿಂತಿಲ್ಲ ಅನ್ನೋದು ನಮಗೆ ಅವುಗಳ ಅಧ್ಯಯನದಿಂದ ನಮಗೆ ಸ್ಪಷ್ಟವಾಗಿ ಗೋಚರ ಆಗ್ತದೆ ಅದು.
ಓಹೋ ಹೋ ಹೋ ಹೋ. ಅಂದ್ರೆ ಇವರು ಆ ಅವನ್ನೆಲ್ಲ ಬಹಳ ಚಿಂತನೆಗೆ ಒಳಪಡಿಸಿ ಅದರಲ್ಲಿ ಸಿಕ್ಕಂತ ತಿಳಿಸಾರವನ್ನು ವಚನಗಳ ರೂಪದಲ್ಲಿ ಹೇಳ್ಕೊಂತ ಬಂದಾರೆ.
ಹಾಂ ಹೌದು ಹೌದು. ಈಗ ಈಗ ನೋಡಿ, ಇನ್ನೊಂದು ಸ್ವತಂತ್ರ ಸಿದ್ಧಲಿಂಗೇಶ್ವರದ ಒಂದು ವಚನ, ಅದು ರುದ್ರಾಕ್ಷಿಗಳ ಉತ್ಪತ್ತಿಯ ಬಗ್ಗೆ ಇರ್ತಕ್ಕಂಥ ವಚನ ಇದು.
ಅನುಭವ. ಹ್ಮ್ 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 ಹ್ಮ್
ನೋಡಿ, ಬ್ರಹ್ಮಕಲ್ಪಿತವಾದ ತ್ರಿಪುರ ನುರುಹಬೇಕೆಂದು ಪರಮೇಶ್ವರನು ತ್ರಿಯಕ್ಷಿಯಿಂದ ನೋಡುತ್ತಿರಲು ಆ ಮೂರು ನೇತ್ರಗಳಿಂದ ಉದಕದ ಬಿಂದುಗಳು ಭೂಮಿಯ ಮೇಲೆ ಪತನವಾಗಲು ಸರ್ವಾನುಗ್ರಹಾರ್ಥವಾಗಿ ರುದ್ರಾಕ್ಷಿಯ ವೃಕ್ಷಗಳು ಹುಟ್ಟಿದ ಒಂದು ನೋಡ.
ಹ್ಮ್ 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 ಹ್ಮ್.
ನೋಡಿ, ಅವ್ರು ಹೇಳ್ತಾರೆ, ಬ್ರಹ್ಮಕಲ್ಪಿತವಾದ ಬ್ರಹ್ಮನಿಂದ ಸೃಷ್ಟಿ ಮಾಡಲ್ಪಟ್ಟಿರ್ತಕ್ಕಂತಹ ತ್ರಿಪುರಗಳು, ಅವುಗಳನ್ನು ದಹಿಸಬೇಕು ಅಂತ ಪರಮೇಶ್ವರ ಏನ್ ಮಾಡ್ತಾನೆ ಅಂತಾರೆ, ತನ್ನ ಮೂರು ಕಣ್ಣನ್ನ ತೆರೆದು ಮೇಲುಮುಖವಾಗಿ ಅವನು ನೋಡ್ತಾನೆ.
ಹೌದು. ಹ್ಮ್
ನಿನ್ನ ನೋಡ್ತಾನಿಂದಾಗ ನೋಡಿ, ಆ ಮೂರು ನೇತ್ರಗಳಿಂದ ಉದಕದ ಬಿಂದುಗಳು ಭೂಮಿಯ ಮೇಲೆ ಪತನವಾಗಲು, ಆ ಕಣ್ಣಿನಿಂದ ಭೂಮಿಯ ಮೇಲೆ ಮೂರು ಹನಿಗಳು ಬಿದ್ದಾಗ ಅವುಗಳೇನ್ ಮಾಡುತ್ತೆ, ಸರ್ವಾನುಗ್ರಹಾರ್ಥ ರುದ್ರಾಕ್ಷಿಯ ವೃಕ್ಷಗಳು ಹುಟ್ಟಿದ ಒಂದು ನೋಡ.
ಹ್ಮ್ ಹ್ಮ್. ಪತನ ಒಂದೊಂದು ನೀರು
ಆಗ ರುದ್ರಾಕ್ಷಿಯ ವೃಕ್ಷಗಳು ಹುಟ್ಟಿದವು.
ಹುಟ್ಟಿದವು.
ಪರಮೇಶ್ವರನ ಜಲ ನೇತ್ರದ ಬಿಂದುಗಳಿಂದ ಹುಟ್ಟಿದ ಕಾರಣದಿಂದ ರುದ್ರಾಕ್ಷಿ ಎಂಬ ಹೆಸರು ಬಂತು.
ರುದ್ರಾಕ್ಷಿ
ರುದ್ರಾಕ್ಷಿಯ ವೃಕ್ಷಗಳ ಧರಿಸಿದವರು, ಸ್ಮರಿಸಿದವರು, ಕೊಂಡಾಡಿದವರು, ರುದ್ರಾಕ್ಷಿಯಲ್ಲಿ ಜಪವ ಮಾಡಿದವರು ಕೈವಲ್ಯ ವನಿತೆಗೆ ವಲ್ಲವೊಬ್ಬರಾಗಿ, ಕೈವಲ್ಯವೆಂಬ ವನಿತ ಮೋಕ್ಷ ಎಂಬ ವನಿತೆಗೆ ವಲ್ಲಭರಾಗಿ ಗಂಡಂದಿರಾಗಿ ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರನ ಕೂಡಿ ಸುಖದಿಹರು ನೋಡ, ಅವ್ರ ಮುಕ್ತಿ ಪ್ರಾಪ್ತವಾಗುತ್ತೆ.
ಹ್ಮ್ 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 ಹ್ಮ್. ಹೋನಿ. ಹೌದು.
ನೋಡಿ, ಇದನ್ನ ನಮಗೆ ಸ್ಪಷ್ಟವಾಗಿ ನಮ್ಗೆ ನೋಡಿ ಎಲ್ಲಿ ಬರುತ್ತೆ ಅಂದ್ರೆ ವಿಷಯ ಇದು ಸಿದ್ಧಾಂತ ಶಿಖಾಮಣಿಯಲ್ಲಿ ಬರುತ್ತೆ ನಮಗೆ.
ಹ್ಮ್.
ಭಸ್ಮಜ ರುದ್ರಾಕ್ಷ ಜಾಬಾಲೋಪನಿಷತ್ತಿನ ಮಾತುಗಳು, ಅದನ್ನ ಇವರು ಯಥಾವತ್ತಾಗಿ ತೆಗೆದುಕೊಂಡೆ ರುದ್ರಾಕ್ಷ ಜಾಬಾಲ ಅನ್ನೋ ಉಪನಿಷತ್ನಲ್ಲಿ ಅವ್ರು ಹೇಳ್ತಾರೆ, ಪುರಾ ತ್ರಿಪುರ ಸಂಹಾರೇ ತ್ರಿನೇತ್ರೋ ಜಗತಾಂಪತಿ,
ಹೌದು. ಹ್ಮ್. ಯಥಾವತ್ತು. ಹ್ಮ್
ತ್ರಿನೇತ್ರೋ ಜಗತಾಂಪತಿ ತ್ರಿಪುರ ಸಂಹಾರೆ, ಬ್ರಹ್ಮಕಲ್ಪಿತವಾದ ತ್ರಿಪುರನ್ನು ಉರುಹಬೇಕೆಂದು ಅದನ್ನು ಸುಡಬೇಕು ಅನ್ನೋ ಕಾರಣದಿಂದ ಪುರಾ ತ್ರಿಪುರ ಸಂಹಾರೆ ತ್ರಿನೇತ್ರೋ ಜಗತಾಂಪತಿ ಉದಪಶ್ಯತ್ ಪುರಾಂ ಯೋಗಂ ಉನ್ಮೀಲಿತ ವಿಲೋಚನಃ.
ಹ್ಮ್. ಸುಡಬೇಕನ್ನೋ ಕಾರಣ. ಹ್ಮ್ ಹ್ಮ್.
ನೋಡಿ, ಅಲ್ಲಿ ಪರಮೇಶ್ವರ ತ್ರಿಯಕ್ಷಿಯಿಂದ ನೋಡುತ್ತಿರಲು ಅವನೇನ್ ಮಾಡ್ತಾನೆ ಅಂದ್ರೆ ಕಣ್ಣನ್ನ ತೆರೆದು ಅದನ್ನ ನೋಡ್ತಾ ನಿಂತುಕೊಂಡ, ಉದಾಹರಣೆ ಮೇಲ್ಮುಖವಾಗಿ ನೋಡೋದಕ್ಕೆ ನಿಂತ್ಕೊಂಡ.
ನೋಡ್ತಾನೆ.
ನಿಪೇತುಹು ತಸ್ಯ ನೇತ್ರೇಭ್ಯೋ, ಅವನ ಕಣ್ಣುಗಳಿಂದ ಏನಾಯ್ತು ಅಂದ್ರೆ ಬಹವೋ ಜಲಬಿಂದವಹ, ಅನೇಕ ಕಣ್ಣೀರಿನ ಹನಿಗಳು ಭೂಮಿಯ ಮೇಲೆ ಬಿದ್ದು, ಆ ಮೂರು ನೇತ್ರಗಳಿಂದ ಉದಕದ ಬಿಂದುಗಳು ಭೂಮಿಯ ಮೇಲೆ ಪತನವಾಗಲು ಪತನವಾಗಲು.
ಹ್ಮ್. ಆ ಬಿದ್ದು ಪತನವಾಗಲ್ಲ. ಹ್ಮ್
ಮತ್ತೆ ತೇಭ್ಯೋ ಜಾತ ಹಿ ರುದ್ರಾಕ್ಷ ರುದ್ರಾಕ್ಷ ಇತಿ ಕೀರ್ತಿತಾಃ, ಸರ್ವಾನುಗ್ರಹಾರ್ಥವಾಗಿ ರುದ್ರಾಕ್ಷದ ರುದ್ರ ವೃಕ್ಷಗಳು ಹುಟ್ಟಿದ ಒಂದು ನೋಡ. ನೋಡಿ, ತೇಭ್ಯೋ ಜಾತ ಹಿ ರುದ್ರಾಕ್ಷ, ಕಣ್ಣೀರಿನ ಹನಿಗಳಿಂದ ಹುಟ್ಟಿದಂತಹವೇ ರುದ್ರಾಕ್ಷಗಳು ರುದ್ರಾಕ್ಷ ಎಂಬುದಾಗಿ ಪ್ರಸಿದ್ಧವಾದವು.
ಹ್ಮ್. ಪ್ರಸಿದ್ಧವಾದ.
ನೋಡಿ, ಅಲ್ಲಿ ಸ್ಪಷ್ಟವಾಗಿ ನಮಗೆ ಅಲ್ಲಿ ಸ್ಪಷ್ಟವಾಗಿ ಹೇಳ್ಬೇಕು, ರುದ್ರನೇತ್ರ ಸಮುತ್ಪನ್ನ ರುದ್ರಾಕ್ಷ ಲೋಕಪಾವನ ಅಂತ ಸಿದ್ಧಾಂತ ಶಿಖಾಮಣಿ ಹೇಳ್ಬಿಡು.
ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಇಲ್ಲಿ ವಚನಕಾರರು ಅದನ್ನ ಹಂಗೆ ಯಥಾ
ವಚನಕಾರ ಸ್ವತಂತ್ರ ಸಿದ್ಧಲಿಂಗೇಶ್ವರರು ಕೂಡ ನೋಡಿ, ರುದ್ರಾಕ್ಷಿ ಉತ್ಪತ್ತಿ ಏನಿದೆಯಲ್ಲ ಇಲ್ಲೆಲ್ಲ ಪ್ರಭಾವಿತ ಭಸ್ಮ ಜಾಬಾಲೋ ರುದ್ರಾಕ್ಷ ಜಾಬಾಲೋಪನಿಷತ್ನಲ್ಲಿ ಬರ್ತಕ್ಕಂತಹದ್ದು ಇದು ಇದು ಮಾತು.
ಬಳಸ್ಕೊಂಡ ಬರ್ತಕ್ಕಂಥ.
ನೋಡಿ, ಆ ಸಾರ ಸಮಗ್ರವಾಗಿ ಬಂದ್ಬಿಟ್ಟಿದೆ ಒಂದು ವಚನ.
ಅದೇ ಅದೇ ಅದೇ.
ಅವರು
ಅಂದ್ರೆ ಹಿಂದಿನವರೆಲ್ಲ ಸಂಸ್ಕೃತ ಇಂಥ ಅಧ್ಯಯನ ಮಾಡಿದ್ರು ಅನ್ನೋದಕ್ಕೆ ಇವು ಸಾಕ್ಷಿ ಆಗ್ತಾವ ನೋಡ್ರಿ.
ಅಲ್ಲ, ಅವ್ರಿಗೆ ಸಂಸ್ಕೃತ ಅಧ್ಯಯನ ಇಲ್ಲದೆ ಇದ್ದಿದ್ರೆ ವಚನ ಸಾಹಿತ್ಯ ಎಲ್ಲಿವರೆಗೂ ಇರ್ತಾನೆ ಇರಲಿಲ್ಲ ನನ್ನ ಅನಿಸಿಕೆಯಲ್ಲಿ.
ಹ್ಮ್. ಹಂಗಂತೀರಾ?
ಖಂಡಿತವಾಗಲು ನಿಮಗೆ ಅವರ ಏನು ಏನು ಅವರದ್ದು ಆಧ್ಯಾತ್ಮಿಕ ಅನುಭವ ಏನಿದೆಯಲ್ಲ ಆ ನೆಲೆಗಟ್ಟಿಗೆ ವೇದಾಗಮ ಉಪನಿಷತ್ತು ಪುರಾಣಗಳೇ ಕ ಮೂಲ.
ಹೋ. ಅಂದ್ರೆ ಈ ಕೆಳವರ್ಗದಿಂದ ಬಂದಂತ ವಚನಕಾರರು ಮತ್ತೆ ಅವರು ಸಹ ಅಧ್ಯಯನಕ್ಕೆ ಒಳಪಟ್ಟಿದ್ರು ಅಂತ ಅನ್ನೋ.
ಅವರೆಲ್ಲ ಒಳಪಡೋದಲ್ಲ. ಈಗ ಉದಾಹರಣೆಗೆ ನಾವು ಉಳಿದೋರು ಬೇಡ, ಊರ್ಲಿಂಗ ಪೆದ್ದಿ ಒಬ್ಬನನ್ನ ತೆಗೆದುಕೊಂಡ್ರು ಸಾಕು.
ಹ್ಮ್ ಹ್ಮ್
ಈಗ ನಾವು ವಚನಕಾರರ ವಿಷಯಕ್ಕೆ ಬಂದಾಗ ಹೆಚ್ಚು ಸಂಸ್ಕೃತವನ್ನ ಪ್ರಭಾವಿತರಾಗಿರ್ತಕ್ಕಂಥವ್ರು ಮೊದಲನೆಯವರು ಚನ್ನಬಸವಣ್ಣವರು.
ಚನ್ನಬಸವಣ್ಣವ್ರು, ಹೌದು, ಚನ್ನಬಸವಣ್ಣವರು.
ನಂತರದ ಸ್ಥಾನ ಉರ್ಲಿಂಗ ಪೆದ್ದಿಗೆ ಸಲ್ಲತಕ್ಕಂತಹದ್ದು.
ಹಂಗಂತೀರಾ?
ಉರ್ಲಿಂಗ ಪೆದ್ದಿ ಈಗ ನೋಡಿ, ಯಾರನ್ನಾದ್ರೂ ಈಗ ವಚನಗಳ ಬಗ್ಗೆ ಮಾತನಾಡ್ತಕ್ಕಂಥವರು ಮತ್ತೊಂದು ಮಾಡ್ತಕ್ಕಂಥವರು ಬಸವಣ್ಣನವರ ವಚನಗಳನ್ನ ಮುಟ್ತಾರೆ.
ಹ್ಮ್ ಹೌದು.
ಯಾವ ಸಿದ್ಧಾಂತ ಇಲ್ಲದೆ ಇರೋದನ್ನ ಅದನ್ನು ಹೇಳ್ಬಿಡ್ತೀನಿ.
ಹ್ಮ್ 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 ಹ್ಮ್
ಬೇರೆ ಬೇರೆ ವಚನಕಾರರನ್ನ ವಚನಗಳನ್ನು ಮುಟ್ತಾರೆ.
ಹ್ಮ್
ಚನ್ನಬಸವಣ್ಣನ ಮುಟ್ತಾರೆ ಯಾರಾದ್ರೂ?
ಇಲ್ಲ,
ನಾನು ಹೇಳ್ತಾ ಇದ್ದೆ ಅದನ್ನ, ಅದೊಂದು ಏನೋ eleven thousand K V transformer ಇದ್ದಂಗೆ ಮುಟ್ಟಿದ್ರೆ ಹೊಡಿತದೆ, ಭಸ್ಮ ಆಗ್ಬಿಡ್ತಾರೆ. ಯಾಕೆಂದ್ರೆ ಅಲ್ಲಿ ಸಿದ್ಧಾಂತ ಗೊತ್ತಿರಬೇಕು, ವೀರಶೈವ ಸಿದ್ಧಾಂತ, ಸಂಸ್ಕೃತ ಗೊತ್ತಿರಬೇಕು.
ಅಷ್ಟು. ಹ್ಮ್ ಹ್ಮ್ ಹ್ಮ್
ಚನ್ನಬಸವಣ್ಣವ್ರನ್ನ ಬಿಟ್ಟರೆ ಹೆಚ್ಚು ಸಂಸ್ಕೃತವನ್ನು ಬಳಸಿರ್ತಕ್ಕಂತಹವನು ಬೈಯವನು ಉರಿಲಿಂಗ ಪೆದ್ದಿ.
ಉರ್ಲಿಂಗ. ಹೋ ಹೋ
ಉರಿಲಿಂಗ ಪೆದ್ದಿ ಆತನೇನು ಕೆಳವರ್ಗದಿಂದ ಬಂದಂತಹವನು, ಅವನು ಕೆಳ ಕೆಳವರ್ಗದಿಂದ ಬಂದವನು.
ಹ್ಮ್ ಹ್ಮ್ ಹ್ಮ್
ಉರಿಲಿಂಗ ದೇವ ಎಂಬತಕ್ಕಂಥವನು ಶಿಷ್ಯ ಆತನು.
ಹ್ಮ್
ಅವನ ಹೆಸರು ಪೆದ್ದಣ್ಣ ಅಂತ ಹೇಳಿ, ಪೆದ್ದಣ್ಣ ಅಂತ ಅವನು ನಿರಕ್ಷರ ಕುಕ್ಷಿ ಅವನು.
ಹೋ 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 ಹ್ಮ್ ಸರಿ.
ನೋಡಿ, ಅವನು ತನ್ನ ಅಧ್ಯಾತ್ಮ ಸಾಧನೆಯಿಂದ ಏನ್ ಮಾಡ್ತಾನೆ ಅಂದ್ರೆ ಗುರುಪದೇಶದ ಮೂಲಕ ಅವನು ಅಂತಹ ಮಹಾನ್ ಪಂಡಿತನಾಗ್ತಾನೆ. ಇವತ್ತಿಗೂ ಆಕ್ಷೇಪ ಇದೆ, ಏನಂತ, ಇಲ್ಲ ಅವನು ಹೆಂಗ್ ಪಂಡಿತ ಆಗೋಕೆ ಸಾಧ್ಯ ಅಂತೇಳಿ.
ಅದ್ಭುತ ಅದ್ಭುತ. ಹ್ಮ್
ಯಾಕೆ? ಯಾವುದು ಅಸಾಧ್ಯ ಅಲ್ಲ.
ಹೌದು,
ಎಲ್ಲ ಕಾಲಕ್ಕೂ ಕೂಡ ದುಷ್ಟರು ಇದ್ರು, ಸಾತ್ವಿಕರು ಇದ್ರು ಇದ್ರು.
ಸಾತ್ವಿಕರು ಇದ್ರು.
ಯಾವ ರೀತಿಯಾಗಿ ನಾವು ಕೆಳವರ್ಗದವನಿಗೆ ನೀವು ಸಂಸ್ಕೃತ ಹೇಳ್ಕೊಡೋದಿಲ್ಲ, ಕೇಳಿಸ್ಕೋಬಾರ್ದು ಅನ್ನೋ ನಿಯಮ ಇತ್ತು, ಅಂತಹ ಕಾಲದಲ್ಲೂ ಕೂಡ ಕೆಳವರ್ಗದವರು ಕೂಡ ಸಂಸ್ಕೃತವನ್ನ ಕಲ್ತಿರ್ತಕ್ಕಂಥ ಉದಾಹರಣೆಗಳು ಬೇಕಾದಷ್ಟಿದೆ ನಮಗೆ.
ಹೌದು.
ವ್ಯಾಸ ವಾಲ್ಮೀಕಿಗಳೇ ಉಳಿದವ್ರು ಬೇಡ ನಮಗೆ.
ಹೌದು ಹೌದು
ಹಾ, ಇವತ್ತು ನಮ್ಮ ದೇಶದ ಅಥವಾ ಪ್ರಪಂಚದ ಶ್ರೇಷ್ಠ ಮಹಾಕಾವ್ಯಗಳು ಅಂತ ಕರೀತಕ್ಕಂತಹ ಭಾರತದ ಇತಿಹಾಸವನ್ನ, ಆಚಾರ ವಿಚಾರಗಳನ್ನ ಹೇಳ್ತಕ್ಕಂಥ ಎರಡು ಕೃತಿಗಳಿದೆಯಲ್ಲ, ಅವ್ರ ರಚನೆಕಾರರು ಯಾರು?
ಹೌದು.
ಮೂಲತಃ ಕೆಳವರ್ಗದಿಂದ ಬಂದಿರತಕ್ಕಂಥವರಲ್ವಾ?
ಕೆಳವರ್ಗದಿಂದ ಬಂದ. ಹೌದು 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 ಹೌದು
ವೇದವ್ಯಾಸ ವೇದಗಳನ್ನ ರಚನೆ ಮಾಡಿದವನು ಯಾರು?
ಹೌದು.
ವೇದವ್ಯಾಸ ಯಾರು? ಹ?
ಕೆಳ ನಿಜ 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 ನಿಜ.
ಕೆಳವರ್ಗದ ವ್ಯಕ್ತಿ. ಇವತ್ತು ಏನು ಅವನು ವೇದಗಳನ್ನು ಮಾತ್ರ ಅಲ್ಲ, ನಾಲ್ಕು ವೇದಗಳು, ಮತ್ತೆ ಸಮಗ್ರ ಇದು ವೇದಾಂತ ಉಪನಿಷತ್ತುಗಳು, ಆಮೇಲೆ ಬ್ರಹ್ಮಸೂತ್ರಗಳು, ಅಷ್ಟಾದಶ ಪುರಾಣಗಳು, ಉಪಪುರಾಣಗಳು, ಇಷ್ಟೆಲ್ಲವನ್ನೂ ರಚನೆ ಮಾಡ್ದ ಅಂದ್ರೆ ನೀವು ಅದಕ್ಕೆ ಭಾಷೆ ಅವನಿಗೆ ಕಲಿಯೋದಕ್ಕೆ ಅವಕಾಶ ಇರಲ್ಲ.
ಅಲ್ಲ, ಕವಿರತ್ನ ಅನ್ಸ್ಕೊಂಡಿರುವಂತ ಕಾಳಿದಾಸನ ಬದುಕು ಹಾಗೆ ಕೆಳವರ್ಗದವನೇ.
ಆತನು ಕೂಡ ಕೆಳವರ್ಗದವನೇ, ಕೆಳವರ್ಗದವನೇ. ಅಂಥ ಶ್ರೇಷ್ಠ ಕವಿ ಇವತ್ತಿನವರೆಗೂ ಇಲ್ಲ.
ಹೌದು. ಇಲ್ಲ, ಸಾಧ್ಯ ಆಗಿಲ್ಲ.
ಯಾಕೆಂದ್ರೆ ಒಂದು ಸುಭಾಷಿತನೇ ಇದೆ, ಪುರಾ ಕವೀನಾಂ ಗಣನಾ ಪ್ರಸಂಗೆ ಕನಿಷ್ಠಿಕಾಧಿಷ್ಠಿತ ಕಾಳಿದಾಸ ಅದ್ಯಾಪಿ ತತ್ತುಲ್ಯ ಕವೇರ ಭಾವಾತ್ ಅನಾಮಿಕಾ ಸಾರ್ಥವತಿ ಬಭೂವ ಅಂತ ಒಂದು ಶ್ಲೋಕ ಇದೆ, ಸುಭಾಷಿತ.
ಹ್ಮ್ ಹ್ಮ್ ಶ್ಲೋಕ ಐತೆ, ಸುಭಾಷ್
ಹಿಂದೆ ಏನ್ ಮಾಡೋದು ಅಂತಂದ್ರೆ ನಾಲ್ಕು ಜನ ವಿದ್ವಾಂಸರೆಲ್ಲ ಕೂತ್ಕೊಂಡಾಗ ಚರ್ಚೆ ಮಾಡ್ತಾ ಹೊರಟರು. ಸುಮ್ಮನೆ ಏನೋ ಟೈಮ್ ಪಾಸ್ಗೆ ಏನೋ ಮಾತಾಡ್ತಾ ಇರ್ಲಿಲ್ಲ ಅವರು, ಗಂಭೀರವಾದ ವಿಷಯಗಳನ್ನ ತೆಗೆದುಕೊಂಡು ಏನ್ ಮಾಡಿದ್ರಂತೆ ಅಂದ್ರೆ ಕವಿಗಳು ಎಷ್ಟು ಜನ ಇದ್ದಾರೆ ಅಂತ ಎಣಿಸೋದಕ್ಕೆ ಹೊರಟ್ರಂತೆ.
ಮಾತಾಡ್ತಾರೆ.
ಪುರಾ ಕವೀನಾಂ ಗಣನಾ ಪ್ರಸಂಗ, ಗಣನ ಅಂದ್ರೆ ಎಣಿಕೆ ಮಾಡೋದು.
ಹ್ಮ್
ಕವಿಗಳನ್ನ ಎಣಿಕೆ ಮಾಡೋದಕ್ಕೆ ಕೂತ್ಕೊಂಡಾಗ ಏನ್ ಮಾಡಿದ್ರಂತೆ ಅಂದ್ರೆ ಪ್ರಾಚೀನ ಕವಿ ನಾವು ಎಣಿಕೆ ಮಾಡ್ಬೇಕಾದ್ರೆ ಏನು ಇಲ್ದಾಗ ಏನ್ ಮಾಡ್ತೀವಿ, ಒಂದು ಎರಡು ಅಂತ ಬೆರಳನ್ನು ಬಳಸ್ತೀವಿ.
ಹೌದು ಹೌದು.
ಹಾಗೇನ್ ಮಾಡ್ತಾರೆ ಅಂದ್ರೆ ಕನಿಷ್ಠಿಕ ಅಧಿಷ್ಠಿತ ಕಾಳಿದಾಸ, ಕಿರು ಬೆರಳಿದೆಯಲ್ಲ, ಕಿರು ಬೆರಳಿಗೆ ಹಾ ಕಾಳಿದಾಸ ಒಂದು, ನೆಕ್ಸ್ಟ್ ಅಂತ ಬಂತು.
ಆದರೆ ಕನಿಷ್ಠಿಕಾಧಿಷ್ಠಿತ ಕಾಳಿದಾಸ, ಕಿರುಬೆರಳಿನ ಮೇಲೆ ಕಾಳಿದಾಸನ ಹೆಸರನ್ನು ಇಡಲಾಯಿತು. ಒಂದು ಕಾಳಿದಾಸ.
ಹ್ಮ್
ನೆಕ್ಸ್ಟ್ ಎರಡನೆಯವರು ಯಾರು? ಅದ್ಯಾಪಿ ಇವತ್ತಿನವರೆಗೂ ತತ್ತುಲ್ಯ ಕವೇರ ಭಾವತ್, ಅವನಿಗೆ ಸಮಾನನಾಗಿರ್ತಕ್ಕಂತಹ ಕವಿ ಇಲ್ಲದೆ ಇರೋ ಕಾರಣದಿಂದ ಅನಾಮಿಕ ಸಾರ್ಥವತಿ ಬದು ಭವ್ವ.
ಹ್ಮ್
ಈ ಎರಡನೇ ಬೆರಳಿದೆಯಲ್ಲ, ಇದರ ಹೆಸರು ಅನಾಮಿಕ ಅಂತ ಸಂಸ್ಕೃತದಲ್ಲಿ.
ಎಂತಪ್ಪ ಅದ್ಭುತ ಅಲ್ರಿ. ಹೌದು ಹೌದು, ಅನಾಮಿಕ ಬೆರಳು ಅಂತ.
ಉಂಗುರದ ಬೆರಳಿದೆಯಲ್ಲ, ಇದಕ್ಕೆ ಅನಾಮಿಕ ಅಂತ.
ಹೌದು ಹೌದು.
ಇದಕ್ಕೆ ಕನಿಷ್ಠಿಕ, ಅನಾಮಿಕ, ಮಧ್ಯಮಿಕ, ತರ್ಜನಿ, ಅಂಗುಷ್ಟ.
ನಿಧಾನ ಮಧ್ಯಮ ಸರಿ. ಹೌದು.
ಇವು ಅನಾಮಿಕ ಅನ್ನೋದು ಇದೆಯಲ್ಲ, ಈ ಉಂಗುರದ ಬೆರಳು, ಅದು ಸಾರ್ಥವಾಗ ಸಾರ್ಥಕತೆಯನ್ನು ಪಡೀತು.
ಹ್ಮ್
ಯಾರೂ ಕೂಡ ಇವತ್ತಿನವರೆಗೂ ಆ ಎರಡನೇ ಬೆರಳಿಗೆ ಅವನಿಗೆ ಸಮನಾಗಿರೋ ಇರಲಿಲ್ಲ ಅನ್ನೋದು.
ಹ್ಮ್ ಹ್ಮ್
ಇಂತಹ ಶ್ರೇಷ್ಠ ಕವಿ ಆತನು.
ಅದ್ಭುತ.